ದೋಸ್ತ, ನಿನ್ನೆ ಆ ಪಾರೋನ್ ಕೋಳಿ ಹೊಡನಿಲ್ಲ.
ಹಾ ಹಾ ಪಾರವನ ಕೋಳಿ ಹೊಡೆದಾಗ ಪಾರವ್ ಕಾಲ್ಮರಿ ತಗೋಲಿಲ್ಲ.
ಆಕಿ ಗಂಡಗ ಹಾಕೊಳಕ ಚಪ್ಪಲ ಎಲ್ಲ ಇಲ್ಲ, ಕಾಲ್ಮರಿ ಯಾವಾಗ ತಗೋಬಾಕಿ?
ನಾ ಕಾಲ್ಮರಿ ಬಡದ ಅನ್ನುವಂತ ಮಾಡಿದ್ ಹಂಗಾರ. ಅಲ್ಲಿ ಅವ್ರ ಕೋಳಿ ಕೊಡದೆ ಅಂದ್ರ ನೀನು ಸುಮ್ ಬಿಟ್ಟಾಳಕಿ.
ಅಲ್ಲಿ ದಿನ ಬಂದ ನಮ್ ಕಟ್ಟಿ ಮ್ಯಾಲ ಹೇತೇತ್ ಹೊಂಟಿತ್ತದ.
ಏತ್ ಹೋದ್ರೆ ಬಳಿ ಅಂತ ಹೇಳ್ಬೇಕಲ್ಲ ಪಾರವ್ಗ.
ಆಕೆ ಬಂದ ಬಳದಾಳು. ಅದಕ್ಕ ನಿನ್ನೆ ಐಡಿಯಾ ಮಾಡಿ ಕೋಳಿ ಕಚ್ಚಕ್ ಅಂತ ಅನಿಸಿ ರಾತ್ರಿ ಊಟಕ್ಕ ಆಕಿನ ಕರ್ಣೆ.
ಶಬಾಷ್, ಆಕಿ ಬೇದಿರಬಾರ್ದು, ಬೇದ್ರ ಆಕಿಗೂ ಹತ್ತಿರ್ಬೇಕು ನಡಿ.
ಆ ಎಲ್ಲಿದಲ್ಲ ಯಾದ
ಆಕಿ ಓಣಿ ನಿಂತ್ ಬೆದಿರ್ಬೇಕಲ್ಲ, ಬಾವಾಗೋಳ್ ಗಂಡಿಗೆ ಆಗೋಳ್ ನನ್ನ ಕೋಳಿ ತಿಂದ್ರು ಯಪ್ಪ, ಅವ್ರ ತಿಂದವ್ರ ಹಂಗ ಹಿಂಗ ಹೇಲಾಟ ತಂದಿರ್ಬೇಕಲ್ಲ ಆಕೆ.
ಆಕಿ ಬೇಗಳ ಕೇಳಿ ಕೇಳಿ ನಮಗ್ ರೂಢ ಆಗೋಗ್ಬಿಟ್ಟದ್ಲ. ದಿನ ಬೈಯ ತಳ ಆಕೆ. ಹಾ, ಅಕ್ಕಿ ಬಾಯಿಗೇನ್ ಉದ್ರೈತಿ? ಹಾ
ದೋಸ್ತ, ನಾನು ಮೈನ್ ಗೊಂಜಾಳ ಕುಗಿಂದ ಇಲ್ಲಿ ಅದಲ್ಲಿ ಹಳಿಪುರ್ ಕಡೆ ಒಂದ್ ವರಿ ಅಭಿಷೋಣ ಬೈನೆ.
ಹಾ ಹಾ, ನೀ ಬಲ್ಲಿದ ಮಗ ಅದೀನಿ.
ನೀವು ದುಮ್ಸ ಬಂದಿದ್ದ ನನ್ನ ಜೋಡಿ.
ಏ ಹಂಗೆಲ್ಲ ಮಾಡಬಾರ್ದು ಪಾ, ತುಡುಗದುವ ಏನ್ ಹುಚ್ಚು ಶಾನ್ಯಾನು ನೀವು.
ಹೊಚ್ಚನಿ ಹೊಚ್ಚನಿ, ಬದುಕುವ ದಾರಿಯನ್ನು ತಿಳಿಯದ ಅವಿವೇಕಿ
ಅವಿವೇಕಿ ಸತ್ಯ ಹರಿಶ್ಚಂದ್ರ ಆಗಾಕ
ಯಾ
ಆಗಾಕ ಹೊಕ್ಕಾನ
ಹೊಕ್ಕಾನ.
ಹಂಗೆಲ್ಲ ತುಡುಗ್ ಮಾಡಬಾರ್ದು, ಹಂಗೆಲ್ಲ ಅವ್ರಿಗೆ ಶಾಪ ಗಿಪ್ಪ ಹಾಕ್ತಿರ್ತಾರ ಅವ್ರ.
ಶಾಪ ಹಾಕಿರಿ ಏನ ಹತ್ತಾಕ್ಯ ಏನ ಅವ್ರೇನ್ ದೇವ್ರು?
ಸತ್ತದ ಯಾರಿಗೆ?
ಆ ಏನ್ ಹುಚ್ಚಿದಿಲ್ಲಿ
ಅವ್ರ ದೇವ್ರು, ನಾವೇನ ಭಕ್ತರು.
ಭಕ್ತರು?
ಏನ್ ಇಬ್ರು ದೊಡ್ಡ ಬಿಲ್ಡಪ್ ಹಾಕತ್ತೀರಿ? ಕೋಳಿ ತುಡುಗ್ ಮಾಡಿದೆ, ಗೊಂಜಾಳ ತುಡುಗ್ ಮಾಡಿದೆ, ಇದಕ್ಕೂ ಏನಾರ ತುಡುಗ್ ಅಂತಾರ?
ಮತ್ತ ನೀ ಏನ್ ಮಾಡಿದ್ ಹೇಳ?
ಆ ನಂದ್ ಕೇಳಿದ್ರ ಹಂಗ ಹಂಗ ಹೊಂಟೋಗ್ತಿ.
ಹಾ, ಏನ್ ಮಾಡಿದಪ್ಪ ಅಂತ ದೊಡ್ಡ ಗಣಂದಾರಿ ಕೆಲಸ?
ಮೊನ್ನೆ ಮೊನ್ನೆ ಆ ದಮ್ಮನ್ಗಿ ಶೋರೂಮ್ ಐತ್ಲಾ, ಅದ್ರ ಬಾಜುಕ್ ಇನ್ನ ಒಂದ್ ಅಂಗಡಿ ಐತಿ, ಹೋಗೇನಲ್ಲೇ ಹೇಳ್ತೀನಿ, 5-5 ಸಾವಿರ ರೂಪಾಯಿದ 3 ಸಾರಿ ಎತ್ಕ ಹಾಕೊಂಡ್ ಬಂದೆ.
ಹಾ ಹಾ ಹಾ, ಮೂರ್ ಸಿರಿ ಅಗರಿಸಿದ್ವಿ.
ಅದಕ್ಕ ಅಂತಾರ.
ಹಾ, ಭಾರಿ ಮಾತು. ನಾನು ಏನ್ ಹಂಗಲ್ಲ ಯಾಕೆ
ಇರ್ಬೇಕಲ್ಲ ಹೇಂತಿದ್ರ ನಿನ್ನ ಹಂಗ ಇರ್ಬೇಕ. ಏ ನಮ್ಮ
ಏ
ಕಿಲಾಡಿ.
ಅವ್ವಾರ ಏನಂತ ತಿಳ್ಕೊಂಡಿನಿ?
ಹಾ, ಏನ್ ನಾನು ಹೆಂಡತಿ ಅಷ್ಟೇನಿಲ್ಲ ಬಿಡ.
ಏ ನಮ್ಮ ಅವ್ವನು ಖತರ್ನಾಕ್ ಅದಾಳ.
ಹಾ,
ಏ ಏನ್ ಹೇಳಾಕತ್ತೀರಿ ನೀವು? ಮಾನ್ಯ ಮೈದಾಂಡಿ ಶೇಂಗಾ ಕೊಯ್ಯಾಕ ಹೋಗಿನ್ಯ, 3 ಚೀಲ ಶೇಂಗಾ ಕೊಯ್ದೀನಿ. 3 ಚೀಲ ಶೇಂಗಾದ ಒಂದ್ ಮುಟ್ಟಿ ಕೊಡ್ಲಿಲ್ಲ ಅವ್ರು. ಅಟ್ಟು ತಗೊಂಡ್ ಬಂದ್ ಬಿಟ್ನ
ಹಾ,
ಏ
3 ಚೀಲ ಶೇಂಗಾ.
ನಿಮ್ಮ ಅವ್ವನು ಭಲೆ ಕಿಲಾಡಿಪ್ಪ,
ಯಮ್ಮ ಹಂಗೆಲ್ಲ
ಅದ ಹೆಂಗ?
ಯಾಕ
ಶೇಂಗಾ ಕಿತ್ ಶೇಂಗಾ ಕೊದ್ನೆ, ಶೇಂಗಾ ಕೊಯ್ದಕ್ಕ ಅಂದ್ರ ಮಳಿ ಬಂತ. ಮಳಿ ಬಂದ್ ಮುಸುಕ್ ಹಾಕೊಂಡ್ ಕುಂತ್ರ ನಾ ಹೊತ್ಕೊಂಡ್ ಪಾರಾಗ್ಬಿಟ್ನಿ.
ಬಾರಿಪ್ಪ ಐತಿ.
ಏ ಅಮ್ಮ, ಹಂಗೆಲ್ಲ ತುಳು ಮಾಡ್ಬಾರ್ದು. ಏನ್ ಯಾಕನಿ?
ಮತ್ತ ಮತ್ತ ಅದ ಇಷ್ಟ ಅಲ್ಲ, ಶುಕ್ರ ಸಂತಿ ಇತ್ತಲ್ಲ, ಶುಕ್ರವಾರ ಸಂತಿ ಹೋಗಿನಿ. ಉಳ್ಳಿಗಾಯಿ ತಗೊಂಡಿ, ಮೆಣಸಿನಕಾಯಿ ತಗೊಂಡ್, ಬದ್ನಿಕಾಯಿ ತಗೊಂಡಿ, ಟಮಾಟೆ ಅಂತ ತಗೊಂಡಿ, ಎಲ್ಲಾ ಕೋತಾಂಬ್ರಿ ಸಬ್ಬಾಸಿ ಎಲ್ಲಾ ತಗೊಂಡಿ.
ರೊಕ್ಕ ಬಾ ಕೊಟ್ಟಿರ್ಬೇಕು ನೀ.
1 ರೂಪಾಯಿ ಕೊಡ್ಲಿಲ್ಲ.
ಏ ಮೊನ್ನೆ ನಾನು ಹಂಗ ಮಾಡಿದ್ದೇವೆ, ತಗೊಂಡೆ ತಗೊಂಡೆ ಕಾಯಿಪಲ್ಲೆ, ಆಮೇಲೆ ಕೊತ್ತಂಬರಿ ಎತ್ತಾಕೊಂಡ್ ಬಂದ್ಬಿಟ್ಟೆ.
ಏ ಯಾಕ ಹಂಗೆಲ್ಲ?
ಅವ ಮತ್ತ ಸುಮ್ಮಿದ್ದಿಲ್ಲ, ಅವನು ಉಳ್ಳಾಗಡ್ಡಿ ತಗೊಂಡಿದ್ದೆ, ಒಳ್ಳೆ ಉಳ್ಳಾಗಡ್ಡಿ ಹಿಂಗ್ ಬಡದು ಅದನ್ನ ಎತ್ಕೊಂಡ ಬಂದ್.
ಮಾರಿಪ ಬರ್ರಿ ಹೋಗೋಣ.
ಏ ಯಾಕ ಹಂಗೆಲ್ಲ ತುಳು ಮಾಡ್ಯಾರ್ಬಾರ್ದು.
ಏ ಏ ನಿನಗೇನು ಗೊತ್ತಾಕತ್ ನಡಿ
ಏ
ಸಮುರ ಮಗ ನೀವ.
ನಡಿ ನಡಿ.
ಏ ನಡ್
ಆ ಕಳೆ ಕಳೆ ಕೇಳಿದಲ್ಲಿ ಮತ್ತ ಟೈಮ್ ಎಟ್ಟದ್ ಗೊತ್ತೈತಿ ಈಗ ಮಾಲಕ್ ಮೊದಲ ಅದು.
ಆ ಮಾಲಕ್ ಹೊಡಿತಾನ ಬಾ ಮತ್ ಹೊಡ್ಯಾಡ.
ನಡ್ ನಡ್ರಿ.
ಏ ಮತ್ತ ಅಯ್ಯೋ ಏನಾರು ತುಳು ಮಾಡಿಗಿಡ್ರಿ ಮತ್ ನೀವ.
ಏನ್ರೇ ನಾವ್ ಇಲ್ಲಿಂದಾನೆ ಚಾಲು ಮಾಡೋನು.
ಸುಮೇರ್ಲೆ ಈಗ ನಾವು ನೀವು ಇಲ್ಲಿಂದ ಬೇಡ.
ನೀವಿಬ್ರು ಇಲ್ಲೇ ಇದನ್ ಮಾಡ್ರೆ, ನಾವಿಬ್ರು ಆ ಕಡೆ ಮಾಡ್ತಾವ ಮೂರ್ ಮಂದಿ.
ಏ ಇನ್ನ ಮುಂದಿಂದ ಬೋನ್ ಬರ್ರಿ, ರತ್ನ ಬರ್ರಿ, ಇದ್ರ ಆ ಕಡೆಯಿಂದ ಬೋನ್ ಬರ್ರಿ.
ಆ ಕಡೆಯಿಂದ ಬರೋಣ್ರಿ.
ಇವ ಮಾಲಕ ದೊಡ್ಡ ಕಂಜೂಸ್ ಅದಾನ್ಲಿ.
ಹಾ
ಇವ ಹೊರುವಂತದ್ ಏನು ಹಾಕಿಲ್ಲ ಅಲ್ಲಿ ಹೊಲ್ದಾಗ.
ಏನಿದು ಭತ್ತ ಹಾಕ್ಯಾನು ಏನು
ಏ ರಾಯಪ್ಪ ಅದು ಬತ್ತಲ್ಲ.
ಸಾವಿರ ಸಾವಿರ
ತಗೋ, ನಮಗ ಅದು ಗೊತ್ತಿಲ್ಲ.
ಸಾಮೇನ ಇದ
ಸಾವಿರ ಇನ್ನ
ಸಾಯ್ ಅಂತಪ್ಪ ಇದು
ಸ್ವಲ್ಪ ಸ್ವಲ್ಪ ಬರ್ಲಿದ,
3 ತಿಂಗಳು ಬರ್ಬೇಕತ್ತಾರ.
ಇದು
ರಾಶಿ ರಾಶಿ ಆಗ್ಲಿದ, ರಾಶಿಗೆ ರಾಶಿನೇ ಎಬಸುನ.
ಆಮೇಲೆ ಹೊರನ್ಲಿ ಚಂದಗ. ಹಾ ಹಾ ಏನ್ ಮಾಡ್ತಾನ ನೋಡು.
ಕೊಯ್ಯಾಕ ನಾವ ಬರೋಣ, ಕೊಯ್ಯಾಕ ನಾವ ಬರೋಣ.
ಹಾ ಹಾ ಲೇ ಬರ್ರಿ, ಮತ್ತ ಇದು ಬರೀ ಮಾತಾಡ್ಬಾರ್ದು ನಮ್ ಕಳ್ಳ ಮಾತುಗಳ. ಏನಾರ ಕೆಲಸ ಮಾಡೋಣ, ಕೆಲಸ ಮಾಡಿದಂಗ ಮಾಡೋಣ.
ಕೆಲಸ ಆಟ ಮಾಡೋಣ, ಮಾಡಿದಂಗ ಮಾಡೋಣ.
ಏ ತೋರಿ ನೀವೆಲ್ಲ ಈ ಕಡೆಯಿಂದ ಚಾಲ ಮಾಡ್ರಿ.
ಅಲ್ರಿ, ಈ ಹೊಲ್ದಾಗ ತುಡು ಮಾಡಾಕ್ ಏನೂ ಇಲ್ಲ ಅನ್ನತ್ತೀರಿ, ಇದೈತ್ಲಾ?
ಏ ಈ ಪಿಕ್ಲರ ಸಂಜೆ ಕೊರ್ನು ಅಡ್ಲಿ.
ಏ
ಏ ನಮ್
ಸಂಜಿಕ
ಏ ತುಡು ಮಾಡ್ಬಾರ್ರಿಪ್ಪ ಹಂಗೆಲ್ಲ.
ಬಾತ್ರೂಮ್ ಒಳಗ್ ಶವರ್. ಏ
ನಾ ಮಾತ್ರ ಸಾವ್ಕಾರಗಳಿಗೆ ಹೇಳ್ತಾನ ಮತ್ತ.
ಏ
ಏ ನಿನ್ನ ಕಾಲ ಮೇಲೆ ಹಿಡಿತಾವ್ ನೀನು ಮತ್ತ.
ಏನ್ರಿ, ಏ ಬಾಯ್ ಮುಚ್ಚ.
ಏ ಹಂಗೆಲ್ಲ ತುಡು ಮಾಡ್ಬಾರ್ದಂಗ.
ಏ
ನಮ್ ಬಚ್ಲಾಗ ಅದ್ ಹಚ್ಚಿ ಬಿಡೋಣ, ಶವರ್ ಹಂಗ ಆಗ್ತೈತ್ಲಾ.
ಹೌದಾ?
ಈಗ ಕೆಲಸ ಮಾಡೋಣ್ರಿ ಮೊದಲ. ತಗೊಂಡ್ ಪಗಾರಿಗೆ ಒಂದ್ ಸ್ವಲ್ಪ ನಿಯತ್ತಾಗ ಒಂದ್ ಚೂರರ ಕೆಲಸ ಮಾಡೋಣ.
ಏ ಒಂದಿಟ್ಟ ಕೆಲಸ ಮಾಡ್ಕ್ಯಾರ. ಏ ನೀ ತಗೋಬರ, ನೀ ಕೇಳ ಬಾ,
ಏ
ಏ ಹಂಗ ಮಾಡ್ಬ್ಯಾಡ್ರು.
ನೀರ್ ಕೊಡ್ರಿ.
ಒಂದ್ 6 ಕಿಲೋ ಹತ್ತಿ ಬರುತ್ತಲ್ಲ ಅದನ್ನ.
ಏ ಬ್ಯಾಡ ಮತ್ತ ಅವ್ ಮಾಲಕ.
ಏ ಆಕಿ ಬಿಡಿಸ್ತಾಳ ತಗೋರಿ, ನಾವ್ ಕೆಲ್ಸ ಮಾಡೋಣ, ಆಕಿ ಆ ಕಡೆ ಬಿದ್ದಿಸ್ತಾಳ.
ಏ ಅಮ್ಮ, ಹಂಗೆಲ್ಲ ತುಳು ಮಾಡ್ಬಾರ್ದು. ಏನ್ ಹೇಳಿದ್ ಕೇಳ್ತ ನಿಮ್ಗ.
ಏ ಕಪ್ಪಿರೋನೆ
ಏ ಸುಮೇರ ಏ ಏ ಏ ದೋಸ್ತ ಹಂಗ ನೋಡ್ಲೆ.
ನಿನಗೆ ಗೊತ್ತಾಕತ್ತ ಯವ್ವ. ಈಗ ಹತ್ತಿ ಬಿಡ್ಸಾಕತ್ತೀವಿ ಅಂದ್ರೆ ಯಾರ ನೋಡ್ರ ತಪ್ಪಕತೆ,
ಕುಂತ ಬಿಡಿಸ್ತಾನ.
ಏ ಮತ್ತ ಅವ್ನು ಒಯ್ದು ಹೆಂಗ?
ಬೇಡ. ಅದಕ್ಕ ಸಂಜೆ ಮುಂದ್ ಬರೋಣ.
ನಾ ಮಾತ್ರ ಸಾವ್ಕಾರಗಳನ್ನ ಕರ್ಕೊಂಡ್ ಬರ್ತಾನ ಮತ್ತೀಗ.
ಏ ನಿಂದೇನು?
ಇವನ್ ಕಾಲ ಮೇಲೆ ಬಿಡಿನಲ್ಲಿ ಇವನ.
ಹಂಗೆಲ್ಲ ತುಡು ಮಾಡ್ಬಾರ್ದಂಗ. ನಾ ನೆಕ್ಕಿ ಸಾವ್ಕಾರಗಳಿಗೆ ಹೇಳ್ತಾನ ನೋಡಂತೆ ನಿಮ್ನ.
ಏ ಇವ್ ಒದಿಸೋತಾನ ಇನ್ನ, ಅದಕ್ಕಲ್ಲೇ ಇವನು ಬಿಟ್ಟು ಬಾ ಅಂತ ಹೇಳ್ತಾನೆ ನನಗ.
ಏನ್ ಹಿಂಬಾಲಿ ಬಂದ ಬಿಡ್ತಾರ
ಇವ್ರವ ಒಬ್ಬಾಕೆ ನಿಮ್ ಜೊತೆ ಹೋಗ್ಲಿ ಅಂತ.
ಕೆಲಸ ಮಾಡ್ರಪ್ಪ ಇನ್ನು ಏನ
ಏ ಕೆಲಸ ಮಾಡು
ಯವ್ವ. ಹತ್ತಿ ಸಂಜೆ ಮುಂದ್ ಬಿಡ್ಸೋಣ, ಈಗ ಬೇಡ.
ಬೇಡ. ಏ ತಗೋರ ನೀ ತಗೋ.
ಸಂಜೆ ಮುಂದ್ ಬಿಡ್ಸೋಣ. ಈಗ ನೀವು ಕಡೆ ತಗೋರಿ ಹಿಂದಿಂದ, ನಾವ್ ಈ ಕಡೆ ಮುಂದ್ ತಗೋತೋ.
ಏ ಅವ್ ತಗೊಂಡ್ ತೋಲೆ. ಎಲ್ಲ ಕಲ್ಲು ಭಾಳ ಆಗಿದಾವ ನೋಡ್ಲೆ ದೋಸ್ತು, ಹೌದಲ್ಲ?
ಅವ್ನು ಸ್ವಚ್ಛ ಮಾಡಪ್ಪ, ಅವ್ನು ಹಿರ್ದಾಳ ಒದರ್ತಾನ ಮಾತ.
ಹ್ಮ್. ಏ ಈ ಕಲ್ಲು ಆರ್ಸ್ರಿ ಅಂತ ಕೂತಾನ ಮೊದ್ಲ.
ಚಂದ ನಮ್ಗೆ ಆರ್ತರು
ಏ ಏ ಹೊಲದ ಮಾಲಕ್ ನೀನ ಆಧಾರಾಗ ಮಾಡತ್ತೀಯಲ್ಲ
ಏ ನಡಿವಲೆ ನೀ ಪಿಟ್ರ ಏನು ಲೇ
ಯಾಕೆ ಮಾಡ್ಬೇಕಪ್ಪ, ಗೊತ್ತಾತ್ ಗೊತ್ತಿರ್ದು.
ಇವ್ ನಮ್ಮೆಲ್ಲ ಇರೋದ ಯಾಕೆ ಹೋಗ್ತಾನ ನೋಡ್ಲಿ ಅವ. ನೋಡ್ಲೆ ಕೋಲಿ ಎಲ್ಲ ಅದ,
ಏ ಚಂದ ಬೇಸಿಕಲಿ ಆರ್ಸಿ ಹೋಗಿರಪ್ಪ.
ಎಲ್ಲ ಕಲ್ಲು ನೋಡ್ಲಿದ ಹರ್ಷಿ. ಏ ಬಾರ, ನೀನು ಏನ್ ಅಲ್ಲೇ ಹಿಡ್ಕೊಂಡು ನಿಂತಿದ್ದಿ? ಮುಂದ್ ಮುಂದ್ ಬಾ. ಏನ್ ಕೆಲಸ ಮಾಡ್ತೀವ ಅಂತಾನ.
ಯವ್ವ ಮುಂದ್ ಬರ್ರಿ.
ಬರ್ರಿ ಬರ್ರಿ, ಬಡ ಬಡ ಬರ್ರಿ. ಸಂಜಿಗ್ ಮಾತು ಸಂಜಿಗ್ ಮಾತು ಮುಗ್ದ ಪಗಾರಿಸ್ಕೋಬೇಕು ನಾವು.
ಮುಂದ್ ಬಾ, ದೌಡ್ ದೌಡ್ ತಗೋಲ್ಲ.
ಯಾಕ್ಲೇ?
ಏನ್ ಲೇದ?
ಏನ್ ಲೇದ? ಏ ಪರವತ್ತ ಚಿವ ಬಾಯ್ಲ್ಯಾ.
ಏ ಯವ್ವ, ಏ ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಏ ಏನ ಬಾಯ್ಲ್ಯಾ, ಬಾಯ್ಲಿ ಬಾಯ್ಲಿ.
ಏನ
ಇಲ್ಲಿ ಏನೋ ಸಪ್ಪಳ ಬರತತೆ, ಕಲ್ಲು ಇರ್ಬೇಕು ನೋಡಪ್ಪ. ನೋಡು
ಏ
ಕಲ್ಲು ಇರ್ಬೇಕು ನೋಡು.
ನೋಡು, ಹಿಂಗೆಲ್ಲ ಸರ್ ಸರ್ ಸರ್.
ಏ ನೋಡೋಣ ತಡಿ. ಹಾಕ. ಏ ಹಂಡಿ ಲೇದ.
ಹೌದ್ಲಿ?
ಹಾ,
ಬದುಕೈತೆ ನೋಡ್ರಿ ಬಂಗಾರ.
ಹೂವ ತಡಿಲ. ಅಯ್ಯೋ ಬಂಗಾರ್ಲಿ,
ಅಯ್ಯೋ
ಅಯ್ಯೋ ಬಂಗಾರ ನಾಣ್ಯ,
ಬಂಗಾರ್ಲಿ, ಅಯ್ಯೋ ಅಯ್ಯೋ ಬಂಗಾರ್ಲಿ,
ಅಯ್ಯೋ ಉಂಗುರ.
ಅಯ್ಯೋ ಸರ, ಅಯ್ಯೋ ಬೆಳ್ಳಿ ರೊಕ್ಕ ಬಂಗಾರ್ಲಿ ಬಂಗಾರ.
ಬಂಗಾರ ನಾಣ್ಯ.
ಅಯ್ಯೋ
ಏ ಏ ಕಪ್ಲಿ ಇದು ಹೆಂಗ ಹೆಂಗ ಹಂಗ ನೋಡಿ ಇಲ್ಲ
ಏ ಏ ಹೇಳ್ರಿ ಹೇಳ್ರಿ ಒಂದ್ ಹೇಳ್ತಾನ, ಹೇಳ್ರಿ ಇಲ್ಲಿ ಹೇಳ್ರಿ ಹೇಳ್ತಾನ.
ಇಡ ಇಡ. ಏ ಏನ ಸುಮ್ಮನೆ
ತಿರ್ಗೈತಿದ.
ಏ ಇಳ್ರಿ ಇಳ್ರಿ ಇಳ್ರಿ,
ಇಲ್ಲ ತಗೊಂಡಿಲ್ಲ, ತಗೊಂಡಿನಿ ತಗೊಂಡಿಲ್ಲ ನೋಡಿಕ್ಯಾ ನಾನು ಏನ್ ತಗೋದಲ್ಲ ಹಂಗಲ್ಲ.
ನಿಮ್ಮ ಇಬ್ಬರದು ಗೊತ್ತೈತಿ, ಹೇಳ್ರಿ ಇಲ್ಲಿ ಹೇಳ್ತಾನ. ಹಾ ಹಾ, ಒಂದ್ ಕೆಲಸ ಮಾಡೋದು ದೋಸ್ತ, ಈಗ ನಾವು ತಗೊಂಡ್ ಹೋದ್ವಿ ಅಂದ್ರ ನೆಕ್ಕಿ ಮಂದಿ ಗೊತ್ತಾಕತ್ತದ.
ಹಾ ಬ್ಯಾಡ್ಲಿ, ಊರೂರು ಬಿಸಿಲೈತಿ ಈಗ ಬೇಡ.
ಹೌದಾ?
ಅಯ್ಯೋ
ಒಂದಿಸ್ ಕಟ್ಟಿಗೆ ಕೋಲಿ ಹಾಕೊಂಡ ಮಾಡಿ ನಡ್ಕದ್ರಾಗ ತಗೊಂಡ್ ಹೋಗು ನಡ್ರಿ.
ಏ ಬ್ಯಾಡ ಬೇ ಚಗು, ನಿನಗ್ ಗೊತ್ತಾಗುದಿಲ್ಲ.
ಬ್ಯಾಡವಾ ಹಿಂಗೆಲ್ಲ ಇಡ್ರಿ.
ಏ ಗಪ್ರ ಹಿಡಿದ ಸುಮ್ಮನೆ ಬದರ್ತಾನ ಮೊದ್ಲ.
ಏನ್ ಮಾಡೋನು ದೋಸ್ತ, ಸಂಜೆ ಮುಂದೆ ಬರೋಣ.
ಹಾ ಹಾ, ಹತ್ತು ಮನಿಗೆ ತಗೊಂಡ್ ಹೋಗ್ಬಿಡ್ನು, ಹಂಗ ಮಾಡ್ಲಿ ಹೌದಲ್ಲ?
ಸಂಜೆ ಮುಂದೆ ಬಂದದೀನಿ ಎಬ್ಬಿಸ್ಕೊಂಡ್ ಹೋಗ್ಬಿಡೋಣ. ಹಾ ಹಾ,
ಅಟ್ಟ ಮಾಡೋಣ.
ಈಗ ಮುಚ್ಚಿಬಿಡೋಣ ಇಲ್ಲೇ ಅದನ್ನ, ಇಲ್ಲೇ ಮುಚ್ಚಿಬಿಡೋಣ.
ಹಾ ಮುಚ್ಚಿಬಿಡಿ, ಇಲ್ಲೇ ಮುಚ್ಚಿಟ್ಟು ಬಿಡಿದ್ರ
ಮುಚ್ಚಿಬಿಡಿ ಹಾತನ ಇದನ್ನ.
ನಾ ಇಲ್ಲೇ ಕುಂಡಿರ್ತೇನೆ ತಗೋರಿ, ನೀವ್ ಹೋಗ್ ಬರ್ರಿ.
ನೀ ನಾನು ಎತ್ತಿಲ್ಲ ಕುಡ್ಸೋಣ.
ಏ ಬೇಡ ಬೇಡ
ಹಾ, ನೀವ್ ಸಂಜೆಗ್ ಬರ್ರಿ.
ಯಪ್ಪ ಬ್ಯಾಡ, ನೀನ್ ಏನ್ ತೆಂದಾಕಿದಾಳ ಅನ್ನೋದು ನನಗ್ ಗೊತ್ತೈತಿ.
ಬೇಡ ಬೇಡ ಬೇಡ.
ಏನಲ್ಲ ಏವ
ಹಾ, ನೀನ್ ಏನ್ ಕುಂದ್ರದಾರ ನಮ್ಮ ಮೌನ ಇಲ್ಲೇ ಕುಂದರ್ಸ್ತಾನ ನೋಡು.
ಏ
ನಾ ಬ್ಯಾಡ, ಆಕಿಗ್
ಹಾ,
ನಿಮ್ಮ ವಯಸ್ಸಾಗೈತಿ, ಅದಕ್ಕೆ ಲೇ ಸುಮ್ಮ ಮನ್ಯಾಗ ಇರ್ಲಿಕ್ಕೆ ಎಲ್ಲಿ ಆರಾಮ.
ವಯಸ್ಸಾಗೈತಿ.
ಈಗ ನಾ ಹೇಳ್ತೇನೆ ಕೇಳಿಲ್ಲಿ, ಮಾಲಕ್ ಬರ್ತಾನ ಇಲ್ಲಿ, ಮಾಲಕ್ ಬಂದಂದ್ರ ಸುಮ್ಮನೆ ಡೌಟ್ ಬರ್ತೈತೆ.
ಹೇಳ್ರಿ ಹೇಳ್ರಿ ಮೊದಲು ಎದ್ ನಿಂದ್ರಿ, ಇಲ್ಲಿ ಈ ಡೌಟ್ ಬರ್ತೈತಿ, ಎದ್ ನಿಂದ್ರಿ ಹೇಳ್ತಾನ, ಎದ್ ನಿಂತ್ ಮಾತಾಡ್ರಿ.
ಅದಕ್ಕ ಇದನ್ನ ಮುಚ್ಚಿರೋದನ್ನ ಹೇಳ್ತಾನ. ಈಗ ಕೆಲಸ ಮಾಡೋಣ, ಇಲ್ಲೇ ಕೆಲಸ ಮಾಡೋ.
ಹೇಳುದೇ ಮೊದಲು ಹೇಳಿ ಅಲ್ಲಿಂದ ಮಗ ಅಲ್ಲಿದ ಒಂದು ಹೊಡಿತಾನ ಮಾತು ಉಂಗ್ರ ಅದು ಅಂತ ನೀವು ನೀ ಮತ್ತ ಆತ್ಲಿ ಇದ್ರ ಗುರ್ತ ಹಚ್ಚುದ ಹೆಂಗ?
ಅಲ್ಲ, ನೀವ್ ಏನ್
ಹಾ, ಕುರ್ತಾ ಕಪ್ ಕಪ್ ಕಪ್
ಗುರ್ತ ಒಂದ್ ಏನಾರ ಗುರ್ತ ಹಚ್ಚ ಗಪ್. ಏ ಏ ಗಪ್ರೆ, ನಿನಗೇನ್ ಗೊತ್ತಾಗಲ್ಲ.
ಏ ಪೊಲೀಸ್
ಏ ಹತ್ತಿ ಹಿಡ್ರನ, ಹತ್ತಿ ಹತ್ತಿ ಹಿಡ್ರು ಗೊತ್ತಾಗಲ್ಲ.
ಹತ್ತಿ ಹಾರಿ ಹೋಗತ್ತೆ, ಹತ್ತಿ ಹಾರಿ ಹೋಗತ್ತೆ.
ಹಾರಿ ಗಪ್ ಗಪ್ ಗಪ್
ಏನಾರ ಒಂದ್ ತುರುಕ್ ಹೇಳ್ತಾನ.
ತಗೋ ತಗೋ, ಇದು ಇದು ತುರಿಕ್ ಪುಣ್ಣು ಹೌದಲ್ಲ?
ಹಾ
ಏ ಸಾವ್ಕಾರ ಇದ್ರ ಕಸ ಅಂತ ತೆಗೆದು ಹೋಗುದಂದ್ರುವ.
ಏ ಗಪ್ಪ.
ಏ ಏನ್ ಅವ್ರ ಸುಮೀರ್ ಅಲ್ಲಿ ಹಾ ಇಟ್ಟ ಗುರ್ತ ಮಾಡ್ಕೋಬೇಕು ನೋಡ ಇದನ್ನ.
ಹಾ,
ದೋಸ್ತ, ಏ ದೋಸ್ತ,
ಅದಕ್ಕ ಹೇಳತೇನ, ಅದ್ ಗುರ್ತಾಗೋಲ್ಲ, ನೀವ್ ಹೋಗ್ ಬರ್ರಿ. ಸಂಜೆ ಮಟ ನಾ ಇಲ್ಲೇ ಕುಂಡಿರ್ತೇನೆ, ಬಾಜು ಕುಂಡಿರ್ತೇನ.
ಬಾಳ್ ಶಾನೆತನ ತೋರ್ಸಾಕ್ ಹೋಗ್ಬ್ಯಾಡ್ರಿ ನಮ್ ಮುಂದ, ನಮಗೂ ಎಲ್ಲ ಗೊತ್ತಾಕತಿ. ಸಂಜೆ ಮುಂದೆ ಬರೋಣ್ರಿ.
ಹಾ
ಹಾ, ಈ ಹೊಲದಾಗ ಮಾಲಕನ ಬಿಟ್ರೆ ಬ್ಯಾರ್ದಾರ ಯಾರು ಬರುದಿಲ್ಲ.
ಸಂಜೆ ಬರ್ ನಡಿ.
ಅವ್ ಮಾಲಕ ಬಂದ ಬಂದ ಬರ್ಲಿಕ್ಕಿಲ್ಲ ಇಲ್ಲ.
ಹಾ ಹಾ
ಇಲ್ಲ
ಇಲ್ಲ ಇಲ್ಲ.
ಹಾ,
ಹಾ
ಖರೆ, ಅದಕ್ಕ ಕೈಗೆ ಸಿಕ್ಕಿದ್ ಬಾಯಿಗ್ ಬಂದಿಲ್ಲ ಅನ್ನೋದ್ ಬ್ಯಾಡ, ನೀವ್ ಹೋಗ್
ಏನಾಗೋಲ್ಲ.
ಏ ಏ
ಬರ್ರಿ.
ಸಂಜೆ ಮಠ ಯಾರು ಬರುದಿಲ್ಲ ಇಲ್ಲಿ, ನಮಗೂ ಗೊತ್ತೈತಿ.
ಹೌದ್ ಹೌದ್. ಏ ನಡಿಯ ಚಂಚಿಪುರ ನಡಿ.
ಎಷ್ಟ್ ನಾಟಕ ಮಾಡ್ತಾರ ನೋಡಿ ಇಬ್ರು ಇವ್ರು. ಹಾ,
ಅವ್ರ ಮುಂದ್ ಕರ್ಕೊಂಡು ಹಿಂದ ನಾ ಬರ್ಲೇನು?
ಏ ಮುಂದ್ ಬರ್ರಿಯಪ್ಪ.
ಏ ತಡಿವಲೆ,
ಅಲ್ರಿ, ಅವ್ರ ಇಬ್ಬರಿಗೂ ಮುಂದ್ ಕಳಿಸ್ಲಾ?
ಏ ಮುಂದ್ ಹೋಗಲ್ಲವ ಅವ್ನು ಪಕ್ಕ ಅದಾನ ಮಗ ಅವನು ಮೊದ್ಲ. ಏ ದೋಸ್ತ, ಈಗ ಒಂದ್ ಕೆಲಸ ಮಾಡ, 6 ಗಂಟೆಗೆ ಬಂದ್ಬಿಡಿಲಿ. ಹಾ
ನಿಮ್ಮಿಬ್ಬರದು ಗೊತ್ತೈತ್ ನನಗ. ಅಟ್ರು ಕೂಡೆ ಹೋಗುದು, ಅಟ್ರು ಕೂಡೆ ಬರುದು.
ಹಾ
ಹಾ
ಇವ್ರ ನಾಟಕ ಮಾಡಾರ, ಇವ್ರ ನಾಟಕ.
ಹಾ ಬರ್ರಿ, ಈಗ ಸುಮ್ನೆ ಕೆಲಸ ಮಾಡ್ರಿ, ಸಾವ್ಕಾರ ಬರ್ತಾನ, ಸುಮ್ನೆ ಕೆಲಸ ಮಾಡ್ರಿ ಹೇಳ್ತಾನ.
ಏ ನಡಿ ನಡಿ, ಈಗ ಕೆಲಸ ಮಾಡ್ರಿ, ತೋರಿ ತೋರಿ ಕೆಲಸ ತೋರಿ.
ಏ ಅದು ಹೊಲದ ಮಾಲಕಂದ ಅವಂದ ಆಸ್ತಿ ಅದ, ಅವಂದ ಎಲ್ಲ ಅವಂಗ ಕೊಟ್ಟ ಬಿಡುನ ಅದನ್ನ ಬದಕ.
ಇವ್ ಯಾವ ಬದಿ ನಿನ್ನ
ಏ
ಇವ್ನ್ ಬಾಯಾಗ ಏನಾರ ಹಾಕ
ಅಲ್ಲಲೇ ಸಿಕ್ಕಿದ ಬದಕ್ ಹೋಗ ಹೊಲದ ಮಾಲಕ
ಮತ್ತ ನೋಡು.
ಬಾರ.
ಕೊಡ್ತಾನಂತ.
ಏ ಚಲೋ ಹಿಡ್ಸಿ ನಡಿ,
ಹಂಗೆಲ್ಲಾ ತಿನ್ಬಾರ್ದಪ್ಪ, ಹೊಲದ ಮಾಲಕಂದ ಹೋದ ಆಸ್ತಿ.
ಅಲ್ಲ, ನಾ ತಿನ್ಬೇಕು, ನಾ ಮಾಡಿ ತುಂಬಿದ್ದೀನಿ ಹಿಂದ್ಗಡೆ ಎಲ್ಲಾರ್ಗು ಅನ್ಬೇಕ.
ಮತ್ತ ನಡಿ ನಡಿ ಕೆಲಸ ಮಾಡ.
ಅಲ್ಲಲೇ ಹೊಲದ ಮಾಲಕ ಏನಾರ ಇಲ್ಲಿ ಬಂಗಾರ ಐತೆ ಅನ್ನೋದು ಏನಾರ ಗೊತ್ತೈತೆ ಅವಂಗ? ಹಾ ಹಾ, ಮತ್ತ
ಅದು ಕರಿನ ಬಿಡಪ್ಪ, ಹಂಗೆಲ್ಲಾ ಮಾಡಬಾರ್ದಪ್ಪ.
ನಿನಗ ಏನು ಗೊತ್ತಾಗೋದಿಲ್ಲ, ನಡಿ ಹೇಳ್ತಾನ,
ನಡಿಪ್ಪ, ಹ್ಞೂ ನಡಿ, ಹೋಗ್ಬಿಡ್ರಿ.
ನಡಿ. ಹ್ಮ್,
ಟೈಮ್ ನೋಡ್ರಪ್ಪ,
ಬಾ ಚಿಗ, ಹ್ಞೂ ಬರ್ರಿ,
ಬರ್ರಿ.
ಟೈಮ್.
ನೀವು ನಡ್ರಿ ಮುಂದ್ ಮುಂದೆ ನಡ್ರಿ. ಏ ಬಾರ, ಏ ಹಾ ಆಕೆ ಅಂತ ತೆಗೆದು ಬರ್ತಾಳ ನಡಿ.
ಆ ಇದಷ್ಟು ತಗದ್ ಬರ್ತೇನೆ.
ಏ ಅಪ್ಪ ಸೋಗ್ ಬ್ಯಾಡ ಬರ್ರಿ,
ಏ ನಡಿ, ಏ ತಗದ್ ಬರ್ತೇನೆ ನಡಿ, ಇದಷ್ಟ ಮತ್ ಬೈಸ್ಕೋದ್ ಬೇಡ.
ಬಾಳ್ ನಾಟಕ ಮಾಡಕ್ ಹೋಗ್ಬ್ಯಾಡ್ರಿ, ನಡ್ರಿ ನಡ್ರಿ ನಡ್ರಿ.
ಏ ಚಿಗ ನೀ ಬಾ ಮುಂದ್ ಬಾ.
ಪೈಲ ನೀ ನಡಿ ಮುಂದ.
ನಮ್ಮವ್ ಬರ್ತಾಳ ನಡ್ರಿ,
ಏ ಎಲ್ಲ ಈ ನಾಟಕ ಎಲ್ಲ ಬ್ಯಾಡ ಬಾ, ನಡಿ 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 ನಡಿ.
ಬರ್ರಿ ಬರ್ರಿ.
ಬರ್ರಿಯಪ್ಪ ಇನ್ನು ಬಡಾನ.
ಏ ದೌಡ್ ದೌಡ್ ಬಾರ, ನೀ ಏನ ಮೊದ್ಲ ಪಕ್ಕೀರ್ ಬಾ ಸುಮಾರ್ದಾನ ಗೊತ್ತ ನಿನಗ? ಹ್ಞೂ ನಡಿ, ಮತ್ತ ಮುಂದ್ ಬಾಗಿದಾರ ಅವ್ರ.
ದೌಡ್ ಬಾಬೇ, ಮಂಜಾನೆ ಐತಿ ಮೊದ್ಲ ಖತರ್ನಾಕ್ ಅದಾಳಕ್ಕೆ.
ಬಾ ದೌಡ್ ಬಾ, ಏ ಬಾ ದೌಡ್ ಬಾ. ಹೇಳಿಲ್ಲ ನಿನಗೆ ಬಂದ ಬಿಟ್ಟ ನೋಡ್ ಪೆಸರಿ ಇಲ್ಲ ಅಲ್ಲಿ ಬೈಲ್ ಹೋಗಲ್ಕ್ ಹೋಗೋಣ, ಒಯ್ಟ್ ಬೆಳವಡಿಗೆ ಹೋಗೋಣ ಅಂತಂದ್ರ ಪೆಸರು ಒಂದೊಂದ್ ತಾಸು ಲೇಟ್ ಮಾಡಿ ಬರ್ತೀವಿ. ಈಗ ಲೇ ಕಿಸ ಓಡಿ ಬಂದಾನ.
ಬದುಕಲೇ ಇದು ಬದುಕ.
ಬಾಳೆ ಲೇ ಅದು ಬಾಳೆವ, ಅದು ಬಾಳೆವ.
ಮತ್ತ ನೀನ ನಮ್ಗಿಂತ ಮೊದಲು ಓಡಿ ಬಂದಿದ್ಯಲ್ಲ, ಬರ್ರಿ
ಹಾ ನಡಿ ಸಣ್ಣ ನಡಿ ನಡಿಲೆ, ನಾವ್ ಕಿತ್ತಾಡ್ ಬ್ಯಾಡ ನಡಿ. ಆ ದುಮ್ಸೆ ಐತದ
ಬಾ. ದುಮಸ ಅಲ್ಲಿ ಓಡಿ ಬರದ ನೋಡ್ ಹಡ್ಸಿಗಂಡ.
ಅಲ್ಲಿ ನೋಡ್ ಬಾ. ಏ ಓಡಿ ಬಂದ, ಓಡಿ ಬಾ, ಓಡಿ ಬಾ, ಓಡಿ ಬಾ.
ದೌಡ್ ಬಾರಲೇ, ದೌಡ್ ಬಾ.
ಯಾವ್ದೇ ನೀವು ಟೈಮ್ ಎಟ್ ಹೇಳ್ತಿ ನೋಡ.
ಎಷ್ಟೊತ್ತಲ್ಲಿ ಅದ
ನಡಿ, ಇದಕ್ಕೆ ಏನ್ ಇದೆ ಇಲ್ಲಪ್ಪ.
ಹಿಂಗ ಹೋಗೋಣ.
ಹಿಂಗಾಸ್ಕೊಂಡ್ರಿ.
ಹಿಂಗ ಹೋದ್ರ ಡೌಟ್ ಬರ್ತದ ಮೊದ್ಲ.
ಹೌದು ಹೌದು, ನಡಿ ಹಂಗಾರ, ನಡಿ ಹಿಂಗಾಸ್ಕೊಂಡ್ರಿ.
ಹಾ,
ನಡಿ ನಡಿ.
ನಡೀರಿ ನಡೀರಿ ನಡೀರಿ.
ಓ ಕಳೆ ತೆಗಿಯನಿದ್ನಲ್ವ ನಿಮಗ ತೆಗದ್ರಿ ಇಲ್ವ?
ಏ ಸಾವ್ಕಾರ ಮಧ್ಯಾಹ್ನ ತೆಗೆದಿವಲ್ರಿ.
ಮುಗ್ದತೆ.
ಹಾ ಮುಗ್ದತೆ.
ಹಂಗಾದ್ರ ಸಂಜೆ ಮುಂದ್ ಬಂದ್ ನಿಮ್ ಪಗಾರ ಕೊಡ್ತಾನೆ ಹೋಗ್ರಿ.
ಆಯ್ತು ಆಯ್ತು.
ಇಲ್ಲಿ ಭೇಟಿ ಆತಲ್ಲ, ಹೊಂಗಲ್ಕ್ ಹೋದ್ರ ರಾತ್ರಿನ ಬರ್ತಾನ ತಗೋವೇನ. ನಡಿ, ನೀನ್ ಹೇಳ್ತಿ ನೋಡಿ ಹೆಂಗ್ ಓಡಿ ಹೊಂಟಾಳ.
ಗಪ್ ಗಪ್ ಗಪ್. ಏ ಕುಂಡ್ರೆ, ಏ ಕುಂಡ್ರೆ,
ಏನ್ರ ಸ್ವಲ್ಪ ಬಂದಾರ ಮುಂದ್ ಕುಂತ್ರ, ನನ್ನ ಮುಂದ್ ಕುಂತಂಗ.
ಏ ಚಿಗ ಸರಿ ಕಡೆ ನಾವು ಗಡಸರ.
ಸರಿ ಸರಿ, ತಡ್ಕೋತ ಒಂದ್ ಸ್ವಲ್ಪ ತಡ್ಕೋತೀರಿ.
ತಡಿ ತಡಿ ತಡಿ, ನೀನು ಎಲ್ಲಿ ಹೋಗಲ್ಲ, ಅದು ಇಲ್ಲೇ ಇರೋದು ಗಪ್ಪಿರಿಯ. ತಗಿಲೆ ತಗಿಲೆ.
ಎಲ್ಲಿದ್ದು ಕಾಣಿಸವಾತಲ್ಲಿದ?
ಅಲ್ಲ ಮ್ಯಾಲ ಇತ್ತು ಲೇಗ.
ಮ್ಯಾಲ ಇತ್ತದ ಮ್ಯಾಲ ಇತ್ತ. ನಾ ಹೇಳಿ ನಿಮಗ ತಾಲಿ ಕೋಳಿ ಯಾರಸ್ತನು ಅದ್ರ ಹಾಯ್ ಕಟ್ಕೊಂಡ್ ಹೋಗೋಣ ಅಂತ ಅಂದ್ರ ನಾ ಯಾಕ ಅಂದ್ರಿ ನೀವು?
ಹಾ ಸಾಕ್ ಮಾಡ್ರಿ ನಾಟಕ.
ಸಾಕ್ ಸಾಕ್
ತಾಯಿ ಮಗ ಇಬ್ರು ನಾಟಕ ಬಂದ್ ಮಾಡ್ರಿ ಅದನ್ನೆಲ್ಲ ನೀವು.
ನಾವು
ನೀವೇ ಇಬ್ರ ಓದ್ ಕೆಲಸ ಇಂತ ನಾಟಕ ಮಾಡತ್ತೀರಿ ನನ್ ಮುಂದೆ ನೀವು.
ನಾವು ನಾವು ನಾಟಕ
ನೋಡ ನೋಡ ನೋಡ,
ನಾ ಬಡ್ಕೊಂಡೆ ನಿಂಗೆ, ನಾ ಇಲ್ಲೇ ಕುಂಡಿರ್ತೇನೆ ಅಂತ ಕೇಸ್ ಕೇಳಿಲ್ಲ, ಇವ್ರ ಮಾತ್ ನಂಬಿ.
ಮಾಡತ್ತವು,
ಕೇಳಿಲ್ಲ ಅವ್ರ ಅವ್ವನು ಕುಡ್ಸರ ಅಂತಾನ. ಅವಾಜ್ ಮಾಡ್ಬೇಡ್ಲಿ ಮತ್ತ
ನಾವು ನಾಟಕ ಮಾಡತ್ತವು, ನೀವು ನಮ್ಮ ಮುಂದೆ ನಾಟಕ ಮಾಡಕ್ ಹೋಗ್ಬೇಡ್ರಿ. ನೀವ್ ಇಬ್ರು ಗಂಡ ಹೆಂಡತಿ ಎಷ್ಟ್ ಚಾರ್ಸೋ ಬೀಸದ್ರ ಅನ್ನೋದು ನನಗ್ ಪಕ್ಕಾ ಗೊತ್ತೈತೆ.
ನೀವು ಬಾಳ ಸಚ್ಚ ಅದೇರಿ.
ಹಾ,
ನೀವು ಬಾಳ ಸಾಚ ಅನ್ನೋದಂಗ ಪೋಸ್ ಕೊಡಕ್ ಹೋಗ್ಬೇಡ್ಲಿ. ನೀನ
ಹಿತ್ಲಾಗಿನ ಗೊಂಜಾಳ ಬಿಟ್ಟಲ್ಲ, ಏನೇ ಹಿತ್ಲಾಗಿನ ಗೊಂಜಾಳ ಬಿಟ್ಟಲ್ಲ,
ನೀ ಓಣ್ಯಾನ ಹುಂಜ ಬಿಟ್ಟಿಲ್ಲ, ಹುಂಜ ಮಾಡಿ ತಂದ ಮಗ ಅದೀನಿ.
ನಿನ್ ಹೆಂಡತಿ ಸೀರೆ ಅಂಗಡಿ ಸೀರೆ ಬಿಟ್ಟಲ್ಲ.
ಏ ನಿಮ್ಮ ಅವ್ವಾಲೆ ಸುಮ್ಮರ, ನಾ ಹೇಳ್ತೀನಿ ಸುಮ್ಮರ.
ಏ ನಿಮ್ಮ ಅವ್ವ ನೋಡ್ ಪೈಲ.
ನಿಮ್ಮ ಅವ್ವಾಲೆ ಸಾಂತಿಗೆ ಹೋದ್ರೆ ಹಿಂಗ 1 ರೂಪಾಯಿ ಕೊಡ್ತಾ ಬರ್ತಾಳಲ್ಲಿ.
ನಮ್ಮ ಅವ್ವನ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀ.
ನನ್ ಬಗ್ಗೆ ಯಾಕ್ ಮಾತಾಡ್ತೀನಿ?
ಏ ನಾನು ಹೆಂಡತಿ ಬಗ್ಗೆ ನೀ ಮಾತಾಡ್ಬೇಡ್ಲಿ.
ಮಂಜ ಮಂಜ,
ಪಕ್ಯ ಪಕ್ಯ ನನ್ನ ಮಾತು ಕೇಳ ಮಾತು ಸರಳ
ಏ ಸುಮೇರೆ ಸುಮೇರೆ ನೋಡ್ರಿ, ಶಾಂತ ಪಡೆ ಸುಮೇರತ್ತೆ ಸುಮೇರ್. ಪೈಲಾನ ಹೇಳ್ತೇನೆ, ಶಾಂತ ರೀತಿನೇ ಹೇಳ್ತೇನೆ. ಹೆಂಗ್ ತಗೊಂಡ್ ಹೋಗಿಲ್ಲ ಇಲ್ಲ ತಂದ್ ಈಡು ಎಲ್ಲಾರು ಕೂಡಿ ಅಡ್ಗೆ ಮಾಡ್ಕೊಂಡು.
ಹಂಗ ತಂದಿಡದನ್ನ.
ನಾನು ಅದ ಮಾತು ಹೇಳತಾನು, ಬಾಳ ಶಾಂತ ರೀತಿಲಿ ಹೇಳತಾನು. ಹೆಂಗ ತಗೊಂಡ್ ಹೋಗಿರಲ್ಲ, ಸರಳ ತಂದಿಲ್ಲ ಇಡಬೇಕ.
ಪಕ್ಯ ನನ್ನ ತಲೆ ಕೆಡಿತೆ ಅಂದ್ರ ಮತ್ತ ಬಾಳ ಮತ್ತ ನೋಡ ಮತ್ತ ಇಲ್ಲಿ ಮತ್ತೇನು
ನನ್ ಬಾಯಿಗೆ ಹಾಕಬೇಡ್ರಿ, ಒಂದ ಸಲ ಹೇಳ್ತೇನೆ ಮತ್ತ ನಾ ಶಾಪ
ಬ್ಯಾಡ ಮಂಜ ಬ್ಯಾಡ ನೋಡ್ ಮತ್ತ.
ರಕ್ತನ ರಕ್ತನ. ಪಕ್ಯ ಅಲ್ಲಿ ಒಬ್ಬ ಹಿಂಗ ಸೌಕಾರ ಆಗ್ಬೇಡ ಅನ್ನಕ್ ಹೋಗ್ಬೇಡ. ಸೌಕಾರ ಹಾಕೋಣ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ನಮ್ಮ ಶಾಪದ ಏನೈತೆ ನಮ್ಮ ನಾ ಬಿಟ್ಟ ಮಗನ ಅಲ್ಲ, ನನ್ನ ಕೈಗೆ ಏನ್ರ ಕುಟುಂಬ ಪಡವರ್ ಸಿಕ್ಕ್ರೆ ಕತ ಕತ ಹೆಚ್ಚಿ ಬಿಡ್ತಾನ ಮಗ.
ಏ ನಾವೇನ ಗೆಣಸ್ ಕೆರಿತಿರ್ತಾ ಬಂದಿ ಕಚ್ಚ ಕನ್ಸು ಮಟ.
ಅದ್ ನೋಡ ಮಗ ಓದ್ ಕೆಲಸ ನಮಗ ಹವಾದ್ ಮಾಡ್ತಾನಂದ್ರ ನೀನ ಓದಿಲ್ಲ. ಏ ನೀ ಏನ್ರ ಓದ್ದೆ ಮತ್ತ
ನಾ ಏನಿಲ್ಲಪ್ಪ.
ಏ ಅದಂತ ಹುಡುಗ ಅಲ್ಲ ಬಿಡ, ಅದ ಅದ್ರ ಮ್ಯಾಲ ಸುಮ್ಮನೆ ಸಂಶಯ ಪಡಾಕ್ ಹೋಗ್ಬೇಡ.
ನೀನಾಲೇ ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ.
ಹಾ ಹಾ
ನಿಮ್ಮ ಅವ್ವ ನೀನು ಕೂಡ ಓದ್ದಾರ್ಲೇ ಓದ್ದಾರ, ನಿಮ್ಮ ಅವ್ವ ನೀನು ಕೂಡ ಓದ್ದಾರ.
ಬಂದ್ ಬಂದ್ ಹಣೆ ಕೊಡತ್ತಿರ ನೀವ ಅಂದ್ರಿ ನನಗ.
ಹಾ, ನಿನ್ ಹೆಂಡತಿ
ಕುಂಡ್ರಾಕ್ ಕೊಟ್ಟಿಲ್ಲ ಗೊತ್ತಿತ್ತು ನನಗ.
ಹೋಗಿ ಬರೋಗ್ರಿ, ನಾ ಇಲ್ಲೇ ಕುಂದಿರ್ತಾನ ಅನ್ನತ್ತೇಳ. ನನಗ ಅವಾಗ ಏನೋ ಸ್ವಲ್ಪ ಸಂಶಯ ಬಂತದ.
ಏ ನನಗೂ ನಿಮ್ಮ ಅವ್ವ ಏನಾರ ಕೊಡ್ತಾನಂದ್ರ ಅವಾಗ ಬಂತ ನನಗೂ ಸಂಶಯ.
ಏ ಏ ಭಕ್ತಿರ್ಯಾ ಭಕ್ತಿರ್ಯಾ, ಯಾಕ್ರಪ್ಪ ಯಾಕ್ರಪ್ಪ ಹಿಂಗ ಯಾಕೆ ಹೊಡೆದಾಡತ್ತೀರಿ? ಹೊಡೆದಾಡ್ಬಾರ್ದಪ್ಪ, ಎಲ್ಲಾರು ಅಣ್ಣತಮ್ಮರಂಗ್ ಬಾಳ್ಬೇಕು. ಯಾಕೆ ಹೊಡೆದಾಡತ್ತೀರಿ?
ಹೇಳಿ ಸ್ವಾಮಿಗಳು ಹೇಳಿಲ್ಲ.
ಯಾಕೆ ಹೊಡೆದಾಡತ್ತೀರಿ?
ಸ್ವಾಮಿಗಳು ಏನಾದ್ ಗೊತ್ತತ್ರಿ, ಇವತ್ ಮಧ್ಯಾಹ್ನ ಇಲ್ಲೇ ಕಳೆ ತೆಗಿಯಾಕ ಬಂದಿದ್ರಿ.
ಹಾ,
ನಮ್ಗ ಏನಾಗ್ಬಿಡ್ತ್ರಿ, ಇಲ್ಲೇ ನಿಧಿ ಸಿಕ್ಬಿಡ್ತ್ರಿ. ಇಲ್ಲಿ ಇಲ್ಲೇ ರೀ ನಿಧಿ ಸಿಕ್ತ್ರಿ.
ಎಲ್ಲಿ? ಹಾ
ಇನ್ ಮಧ್ಯಾಹ್ನ ಟೈಮ್ ಹೋದ್ರ ಮಂದಿ ಗೊತ್ತಾಕದ ಅಂತೇಳಿ ನಾವೇ ಅಟ್ರು ಕೂಡಿ ಮಾತಾಡ್ಕೊಂಡ್ ಏನ್ ಮಾಡಿದ್ವಿ, ಇದನ್ನ ಇಲ್ಲೇ ಮುಚ್ಚಿಡುನು, ಸಂಜೆ ಮುಂದೆ ಬಂದ ಒಯ್ಯುನು ಅಂತೇಳಿ ಪ್ಲಾನ್ ಮಾಡಿ ಇಲ್ಲಿ ಮುಚ್ಚಿಟ್ಟು ಹೋದಿರಿ.
ಹಾ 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 ಹಾ.
ಸಂಜೆ ಮುಂದೆ ಬಂದ್ ನೋಡ್ತಾವ್ರಿ, ಇಲ್ಲಿ ನಿಧಿನ ಇಲ್ರಿ. ಇಬ್ರು ಗಂಡ ಹೆಂಡತಿ ಕೂಡಿಸಿ
ತಾಯಿ ಮಗಳು ತಗೊಂಡು ತಾಯಿ ಮಗ ತಗೊಂಡು ಹೋಗ್ಯಾರ ಅದನ್ನ.
ಇಬ್ರು ಗಂಡ ಹೆಂಡತಿ ಕೂಡಿಸಿ ಹೊತ್ತ ಬಿಟ್ಟಾರ ಅದನ್ರಿ.
ನಾವು ಓದಿರ್ಲೇ ನೀ ಹೋದೆವು ಸ್ವಾಮಿಗಳ ಒಂದು ಓಣ್ಯಾನ ಕೋಲ್ ಉಳ್ದ್ರಿ ಈ ಹಡಿಸಿ ಅಂದಾಗ ಬರೀ
ನಾ ಯಾಕೆ ಒಯ್ಲೋ? ಹಾ,
ಸುಮ್ಮನೆ ಸುಮ್ಮನೆ.
ತುಡು ಮಾಡಿ ಮಾಡಿ ತಿಂತಾನ್ರಿ.
ಹೊಲದಾಗ ಬರೇ ತುಡಗ ಮಾಡ್ತಾರ್ರಿ ಇವ್ರಿಬ್ರು.
ಇವ್ರ ಅವ್ವನು ಹಂಗಾರ್ರಿ, ಇವ್ರ ಅವ್ವರ ಪ್ಯಾಂಟ್ ಹೋರ್ 1 ರೂಪಾಯಿ ತರ್ಲೇನ ಇಟ್ಟು ಸಂಚು ತಗೊಂಡ್ ಮನಿ ಬಂದು ಹೋಗಿತಾನ್ರಿ.
ಹಾ, ಏ ಬಾಳ್ ಸತ್ಯ.
ಬೈಲು ಮೇಲೆ ಪ್ಯಾಟ್ಯಾಗ ಈಕಿನ ಹೆಸರು ಇಟ್ಟಾರ.
ಹಾ ಮತ್ತ
ಏ ನಿಂದೇನ್ ಹೆಸರು?
ಅಮ್ಮ ಬಾಯಿ, ಏ ಬಾಯಿ, ಸುಮ್ಮಿರಮ್ಮ ಸುಮ್ಮಿರು.
ಹಾ,
ಹಂಗೆಲ್ಲ ಜಗಳ ಮಾಡ್ಬಾರ್ದು, ಹಂಚ್ಕೊಂಡ್ ತಿನ್ಬೇಕ.
ಈ ಹಡಿಸಿ ಅಂದ್ರೆ ಗೊತ್ತಿಲ್ರಿ, ಈ ಹಡಿಸಿ ಅಂದ್ರೆ ಗೊತ್ತಿಲ್ಲ, ಎಲ್ಲ ಓದ್ದಾನ
ಹಂಚ್ಕೊಂಡ್ ತಿನ್ನಕ್ ಏನ್ ಉಳ್ದತ್ರಿ? ಎಲ್ಲಾ ಓದಾರ. ಹಂಚ್ಕೊಂಡ್ ತಿನ್ನಕ್ ಏನ್ ಉಳ್ದತಿ? ಎಲ್ಲಾ ಇಬ್ರು ಗಂಡ ಹೆಂಡತಿ ಕೂಡಿ ಓದಾರ.
ಮಂದ್ ಬಿಟ್ಟಾರ ನೋಡಿ ಗಿಡಕ್ಕೆ ಮಂಗಲ್ 12 ವೈಲೆ 12 ವಯ ಗಿಡಕ್ಕೆ ಮಂಗಲ್ ಹೊತ್ಕೊಂಡ್ ಹೋಗ.
ಹಾ, ತಗೊಂಡ್ ಹೋಗ ಅದನ್ನು.
ಸುಮ್ಮಿರು ನೋಡಪ್ಪ, ಯಾರ ತಗೊಂಡಿದ್ರು ಎಲ್ಲಾರು ಕುಡಿಸಿ ಹಂಚ್ಕೊಂಡ್ ತಿನ್ರಿ.
ಇನ್ನೇನ್ ಹಂಚ್ಕೊಂಡ್ ತಿನ್ನದ್ರಿ ಸಪ್ಗಳ ಓದ್ದಾರ್ರಿ ಇಬ್ರು, ತಾಯಿ ಮಗ ಇಬ್ರು ಓದ್ದಾರ್ರಿ.
ತಗೊಂಡು ಹೋಗ್ಯಾರ ಅವ್ರು.
ಸ್ವಾಮಿಗಳು ಏನ್ ಹೇಳ್ತಾರ ಕೇಳಿ ಚಂದಮ್ಗೆ.
ಜನಕ್ ಪಡ್ಕೊ ಹೋಗ ಜನಕ್ಕ.
ಯಾರ ಓದಿದ್ರು ಹಂಚ್ಕೊಂಡ್ ತಿನ್ರಿ ಅನ್ನತಾರ. ಅದನ್ನ ಓದಿದ್ರ ತಂದು ಕೊಡಲೇ, ತಂದು ಕೊಡ, ತಂದು ಕೊಡ.
ಓಲೆ ಉದ್ದಾರ ಆಗುದು ಹೋಲೆ, ನೀನ ತಂದು ಕೊಡ್ಲೆ ಉದ್ದಾರ ಆಗುದ್ ನೀ ಓದಿ.
ಹಾ,
ಈಗ ಏನ ಗಪ್ಪಿರಿ ಗಪ್ಪಿರಿ ಗಪ್ಪಿರಿ.
ಏನ್ ಇಲ್ಲಾಗೆ ಹೋಗ್ತಿ.
ನೀವು ಅವ್ವ ಮಗಲ್ಲ, ನೀವು ಗಂಡ ಹೆಂಡತಿ,
ಹ್ಞೂನ್ರಿ, ನಮ್ಮ ವಾರೆ. ಹ್ಞೂನ್ರಿ,
ಹ್ಞೂ ರೀ,
ಇವ
ನಮ್ಮ ಓಣ್ಯಾನ ಹುಡುಗ್ರೆ.
ನಮ್ಮ ಓಣ್ಯಾರ ಹುಡುಗ್ರಿ.
ಈ ಹುಡುಗ ಅಂತ ಅದಲ್ಲ ಬಿಡ್ರಿ ಅದ.
ಏ ಅಯ್ಯ ಪಾಪ
ಹಾ
ಅಲ್ಲಲ್ಲ.
ಅಂತದಲ್ರಿ, ಅಲ್ಲ ಅಲ್ರಿ.
ಹಾ,
ಈಗ ಒಂದ ನ್ಯಾಯ ತೀರ್ಮಾನಕ್ ಬರೋಣ.
ಹ್ಞೂ ರೀ
ನಾ ಹೇಳ್ದಂಗ ಕೇಳ್ತವಂದ್ರ ಹೇಳ್ತಣ್ಣ.
ಸ್ವಾಮಿಗಳ, ನಿಧಿ ಹೊಳ್ಳಿ ಬರ್ತದ ಬೇಕಾದ್ ಮಾಡ್ರಿ, ಹೊಳ್ಳಿ ಇಳ್ಸಕ್ ಕೊಡ್ರಿ ಅವನ ಕಡೆಯಿಂದ ಇಷ್ಟ.
ನೀವು ಹೇಳ್ರಿ ಈಗ.
ಆತ್ ಆತ್ ಆತ್, ಸರಿ ಮಾಡೋಣ ಅದನ್ನ. ಈಗ ನಿಮ್ದು ಏನಪ್ಪಾ ಪ್ರಶ್ನೆ ಅಂದ್ರ ಇವ್ರು ಓದಾರ ಅಂತ ಅನ್ನತ್ತೀರಿ.
ಹೌದ್ರಿ, ನೂರ್ರಿ ಇವ್ರ ಓದಾರ.
100ಕ್ಕೆ 100% ರೀ.
ಇರ್ಲಿ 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 ಇರ್ಲಿ. ಈಗ ನಿಮ್ದು ಇವ್ರದ 200ಕ್ಕೆ 200.
ಇವ್ರು ಓದಾರ ಅಂತ ಹೇಳತ್ತವ್ರಿ. 200 200 ರೀ. ಹಾ,
ಇವ್ ಮ್ಯಾಗ ಏನಾರ ಸಂಶಯ ಐತಿಯಾ?
ಏ ಇಲ್ರಿ ಇಲ್ರಿ,
ಇಲ್ಲ ಇಲ್ಲ. ನೀವ್ ಎಷ್ಟ್ ಮಂದಿ ಇದೀರಿ?
5 ಮಂದಿ ಅದಾವ್ರಿ ಸ್ವಾಮಿಗಳ.
5 ಮಂದಿ ಇದೀರಿ.
ಹಾ,
ನಾವೊಂದ್ ಉಪಾಯ ಮಾಡ್ತೇನ, ನೀವ್ ಅದಕ್ಕೆಲ್ಲಾರು ಒಪ್ಪಿಗೆ ಇದೀರ್ನ?
ಏ ಒಪ್ಪಿಗೆ ಅದಾವ್ರಿ,
ಏ ಆಯ್ತು ಆಯ್ತ್ರಿ ಸ್ವಾಮಿಗಳ.
ಒಪ್ಪಿಗೆ ಇದ್ರಿ ಕೈ ಹಿಟ್ಟ
ಏ ಒಪ್ಪಿಗೆ ಐತ್ರಿ ಅಪ್ಪಗಳ, ಒಪ್ಪಿಗೆ ಐತ್ರಿ.
ಒಪ್ಪಿಗೆ ಅದಾವ್ರಿ,
ಕೈ ಇಡೋ. ಹಾ ಆತ್ಲಾ, ಶಾಂತರಾಗ್ರಿ ಶಾಂತರಾಗ್ರಿ. ಒಂದ ಉಪಾಯ ಹೇಳ್ತಾನ ನಿಮಗ. ಹಾ, ಅದಕ್ಕೆ ಒಪ್ಪಿಗೆ ಇದೀರಲ್ಲ?
ಹ್ಞೂ ಹೇಳ್ರಿ ಹೇಳ್ರಿ.
ಒಪ್ಪಿಗೆ ಅದಾವ ತಗೋರಿ. ಹೇಳ್ರಿ ಹೇಳ್ರಿ.
ಓಂ ನಮ ಶಿವಾಯ ಅನ್ರಿ ಎಲ್ಲಾರು.
ಓಂ ನಮ ಶಿವಾಯ.
ಅಣ್ಣಪ್ಪ ಅಣ್ಣ
ಅಣ್ಣಲೇ ಸ್ವಾಮಿಗಳು ಹೇಳತ್ತಾರ ಅಣ್ಣ, ನೀ ಅಣ್ಣ.
ಏನಾಡ್ಬೇಡ ಏನಾಡ
ಹಾ,
ಹೆಸರ ಓದ್ ಕ್ಯಾಸ್ ಮತ್ತ ಎಲ್ಲ ಸ್ವಾಮಿಗಳ ಮೇಲೆ ಹಾಕತಾನ.
ಒಳ್ಳೇದಾಗೋಲ್ಲ.
ಹೊಟ್ಯಾಗ ಉರಿತೈತ್ ನನಗ, ಹೊಟ್ಯಾಗ.
ಹೊಟ್ಟೆ ಹುರ್ದ ಹೈವಾಡ್ಸ್ ಕುಡಿಯೋಗ್ರೆ ಕುಡಿಯೋಗ
ನೀನು ಕುಡಿಯೋಗಲೇ, ನನಗೇನ್ ಹೇಳ್ತದಿ?
ಹೆಸರ.
ಕುಡಿಯೋದು ಹೋಗ.
ಬರ್ರಿ ಈ ಕಡೆ
ಏನ್ ಇಲ್ಲಿ ಆಗ
ಹೋಗ್ತೀನಿ ನೋಡ್ತಾ ಇರು, ಮಣ್ಣು ತಿಂದ
ಸಂಕಟಕ್ಕತ್ರಿ ಸ್ವಾಮಿಗಳ, ಸಂಕಟಕ್ಕತ್ತೆ.
ಸ್ವಾಮಿಗಳ ನನಗೂ ಹೊಟ್ಟೆ ಉರಿತತ್ರಿ. ಹಟ್ಟಿಗಳ ಮಾಡಿದ್ ನೆನೆಸ್ಕೊಂಡ್ರೆ ತಲೆಯೆಲ್ಲ ಬಾವು ಅಂತತೆ.
ನೀರ್ ಹೊಟ್ಯಾಗ ಖಾರದ್ ನೀರ್ ಕುಡಿ.
ನೀರ್ ಕುಡಿಯೋಗ್.
ನಾಗರಾವ್ ಕತ್ತೆ
ಏ ಅಮ್ಮ, ನನ್ ಕೈ ಮ್ಯಾಗ ಭಾಷೆ ಕೊಟ್ಟು ಹೇಳಿದಾರೆ, ನಾ ಹೇಳ್ದಂಗ ಕೇಳ್ತಾವ ಅಂತೇಳಿ.
ಆಯ್ತ್ರಿ ಸ್ವಾಮಿಗಳು.
ಈಗ ನೀವು ಬೆದಾಡ್ರಿ, ನಿಧಿ ಕರೆಕ್ಟ್ ತತ್ ನೋಡು.
ಹಂಗ ಆಗುದ್ ಬ್ಯಾಡ್ರಪ್ಪ.
ಹಂಗ
ಇವನ್ ಅಂತೇಳಿ ಬ್ಯಾಡ ಬ್ಯಾಡ್ರಪ್ಪ, ಹೇಳ್ರ ಹೇಳ್ರಿ.
ಇವ್ ಏನದಾವಲ್ಲ 5 ಮಂತ್ರಸಿದ ಕಡ್ಡಿದಾವ್ ನನ್ ಕಡೆ.
ಕಡ್ಡಿ ಹೌದ್ರಿ.
5 ಮಂದಿ ಇದಾರಲ್ಲ ನೀವ?
ಹೌದ್ ಹೌದ್ರಿ.
5 ಮಂತ್ರಸಿದ ಕಡ್ಡಿದಾವ್ ನನ್ ಕಡೆ. ನಾನು ನಿಮಗ ಅಟ್ರಿಗೆ ಒಂದೊಂದ್ ಕಡ್ಡಿ ಕೊಡ್ತೇನೆ.
ಹ್ಞೂ ಹ್ಞೂ ಹ್ಞೂನ್ರಿ.
ಹ್ಞೂ ಅನ್ರಿ ನೀವ? ತಗೋ ನೀವ್ ಒಂದ್ ಕಡ್ಡಿ, ಹೇಳ್ದನ್ ಕೇಳ ತಗೋರಿ ನೀವು. ತಗೋರ್ಪಾ ನೀವೊಂದ್ ಕಡ್ಡಿ. ಅಮ್ಮ ನೀವೊಂದ್ ಕಡ್ಡಿ ತಗೋ, ತಗೋರ್ಪ. ಅಕ್ಕಮ್ಮ ನೀವೊಂದ್ ಕಡ್ಡಿ ತಗೋ. ಈ ಕಡ್ಡಿ ಇವತ್ತ ನಿಮ್ ಮನಿಗ್ ಹೋಗಿ ಇಟ್ಕೋರಿ.
ಹ್ಞೂನ್ರಿ.
ಮನಿಗ್ ಹೋಗಿ ಇಟ್ಕೋರಿ. ಬೆಳಿಗ್ಗೆ ಎದ್ದ ನನ್ ಮಠ ಐತೆ ಅಲ್ಲಿ ನೋಡಿ,
ನೋಡ್ರಿ.
ನೋಡ್ಯಾವಲ್ರಪ್ಪ.
ಅಲ್ಲಿ ಬರ್ರಿ ಎಲ್ಲಾರು.
ಹ್ಞೂನ್ರಿ.
ಎಲ್ಲಾರು ಈ ಕಡ್ಡಿ ತಗೊಂಬರ್ಬೇಕಾವತ್ತ?
ಬರ್ತಾವ್ರಿ ಬರ್ತಾವ್ರಿ.
ತಗೊಂಬರ್ರಿ. ಅಲ್ಲಿ ನಿಮ್ ಕಡ್ಡಿನ ಅಟ್ಟು ಇಸ್ಕೊಂಡ್ ನೋಡ್ತಾನ. ಯಾರ ತುಡುಗ್ ಮಾಡಿರಲ್ಲ ನೀವು 5 ಮಂದಿ ಒಳಗ, ಅವ್ರ ಕಡ್ಡಿ 2 ಬಟ್ಟ ಉದ್ದಾಗಿರ್ತತಿ.
ಬರಬ್ಬರ್ರಿ ಸ್ವಾಮಿಗಳ, ಬರಬ್ಬರ್ರಿ.
ನ್ಯಾಯ ಸಮ್ಮತವಾಗಿ ಐತೆ ಎಲ್ಲಾರ್ಗು?
ಕಡ್ಡಿ ಉದ್ದ ಹಾಕತ್ ತಗೋ, ಗೊತ್ತ ನಮಗ್ ಯಾರು ಉದ್ದ ಹಾಕತ್ ಗೊತ್ತ ತಗೋನೆ.
ಬರಬ್ಬರ್ ಸ್ವಾಮಿಗಳ, ಬರಬ್ಬರ್.
ಏನೈತಲ್ರಿ?
ನಾಳೆ ಬರ್ತಾವ್ರಿ ಮಠಕ್ಕ.
ಆದ್ರ ಈ ಕಡ್ಡಿ ಜೋಪಾನವಾಗಿ ಇಟ್ಕೋಬೇಕ್. ನಾಳೆ ಈ ಕಡ್ಡಿ ಜೋಪಾನವಾಗಿ ನನ್ ಕಡೆ ತರ್ಬೇಕು.
ತರ್ಬೇಕು. ಹೌದಲ್ರಿ?
ತರ್ತಾವ್ರಿ ಸ್ವಾಮಿಗಳ.
ಇವ್ ಹೇಳ್ರಿ ಅದನ್ನ, ಇವ್ ಹೇಳ್ರಿ ಅದನ್ನ.
ನೀವು ನೀವ ಚೆಕ್ ಮಾಡೋಂಗಿಲ್ಲ.
ಏನಿಲ್ರಿ ಸ್ವಾಮಿಗಳ.
ನಾನ್ ನೋಡ್ಕೋತೇನ.
ಆಯ್ತ್ರಿ ಸ್ವಾಮಿಗಳ.
ಅವಾಗ ತುಡುಗ್ ಯಾರ ಅದಾರ ಅನ್ನೋದು
ನೀವ್ ಹೇಳ್ತಾರಲ್ರಿ?
ನಾ ಹೇಳೋದ ಬೇಡ, ಹಿಡ್ಕೊಂಡ್ ನೋಡಿನಿ ಅಂದ್ರ ನಿಮ್ ನಿಮ್ ಕಡ್ಡಿಗ್ ನಿಮ್ ಹೆಸರು
ನಮ್ಗೆ ಗೊತ್ತಾಗ ಹಾ ರೀ. ಗೊತ್ತಾಗತ್ಲೆ, ಇಲ್ಲೇ ಗೊತ್ತಾಗತ್ಲೆ.
ಗೊತ್ತಾಗತ್ತೆ. ಯಾರ್ ಕಡ್ಡಿ ಉದ್ದಾಕತ್ತೆ ಅನ್ನೋದು ಗೊತ್ತಾಗತ್ತೆ.
ಹೋಗ್ಲೇ, ಹೋಗ್, ಬಾರ ಹೋಗೋಣ ಬಾರ.
ಮಾಡ್ಬೇಡ್ರಿ ಇನ್ ಮ್ಯಾಗ.
ಸ್ವಾಮಿಗಳ, ನಾವ್ ನಾಳೆ ಮಠದಾಗ ಭೇಟಿ ಆಗೋಣ್ರಿ.
ನ್ಯಾಯ ಸಮ್ಮತವಾಗೈತ್ಲ?
ಭೇಟಿ ಆಗೋಣ ಹೋಗ್ಲೇ, ಮಠದಾಗ ಭೇಟಿ ಏ ಹೋಗುವ, ನೀನು ಹೋಗ, ಭೇಟಿ ಆಗೋಣ ಹೋಗ.
ಹೋಗಲೇ, ಮಠದಾಗ ಭೇಟಿ ಹೋಗ.
ಕಡ್ಡಿ ಕಡ್ಡಿ ಯಾರ ಬಟ್ ಉದ್ದ ಆತರ ಅವತ್ ಗೊತ್ತಾಕತ್ತ ಮಗನ.
ನಿಂದು ಗೊತ್ತಾಗತ್ತ ಅವತ್ತನ.
ಗೊತ್ತಾಗತ್ತ ಹೋಗ್ಲೇ.
ನಿನ್ನ ಹೆತ್ತಿದ್ದು ಗೊತ್ತಾಕತ್ತೆ, ನಿಂದು ಗೊತ್ತಾಕತ್ತೆ.
ಏ, ನಿಮ್ಮ ಅವ್ವಂದು ಗೊತ್ತಾಕತ್ ಹೋಗ್ಲೇ.
ಗೊತ್ತಾಕತ್ತ ಬಾ.
ಕಡ್ಡಿ ಗೊತ್ತಾಕತ್ ನಡಿ ಮಗನ ಅಲ್ಲಿ.
ಗೊತ್ತಾಕತ್ತ ಬಾ ಇಲ್ಲಿ ಸ್ವಾಮಿಗಳ ಕಡೆ. ತೋರ್ಸ್ ನೋಡೋಣ ಇಲ್ಲೇ ಗೊತ್ತಾಕತ್ತೆ.
ಯಾರು? ನಾನು ನಾವ್ಯಾಕ್ ತೋರ್ಸೋಲ್ಲ, ಅಲ್ಲೇ ಸ್ವಾಮಿಗಳ ಮುಂದೆ ಆಗ್ಲೇ
ನಾವ್ಯಾಕ್ ತೋರಿಸ್ಲಿ?
ಏ ಅಣ್ಣ ಕೊಡ್ರಿ, ಏ ಅಣ್ಣ ಕೊಡ್ರಿ, ಅಲ್ಲಿ ಗೊತ್ತಾಕತ್ ನಡ್ರಿಪ್ಪ ಸ್ವಾಮಿಗಳ ಕಡೆ.
ಗೊತ್ತ ನನಗೆಲ್ಲ. ಏ ನಿನಗೇನ್ ಗೊತ್ತ ತೋಲೆ?
ನಿನಗೇನ್ ಗೊತ್ತಾಕತಿ?
ಇವ್ರ ತಾಯಿ ಮಗಂದೆಲ್ಲ ನಾಟಕ ನಿನಗ್ ಗೊತ್ತಿಲ್ಲ ಬಾ. ಏನ್ ಮಾಡ್ತಿ
ನಮ್ಗೇನ್ ಗೊತ್ತಿಲ್ಲ ಅಂತ ಈಗ ಗೊತ್ತಾಕತ್ತಲ್ಲ ಹಾಟಂತ.
ಅಲ್ಲೇ ಸ್ವಾಮಿಗಳ ಮುಂದೆ ಯಾರ್ ಮೂರ್ ಬಟ್ ಎದ್ದಿತ್ತು ಅವಾಗ ನೀನ್ ಐತಿ ಬಾ.
ನಿಮ್ಮ ಗಂಡ ಹೆಂಡತಿದು ಎಲ್ಲ ಅಲ್ಲೇ ಬೈಲ್ ಆಕತೆ, ಗೊತ್ತಾಕತೆ.
ಏ
ಯಾರು ಬಂದ್ ಏನ್ ಹುಳಕ್ ಎಲ್ಲಿ ಎಲ್ಲಿ ಹುರಿ ಬರಿಬೇಕು, ಹೊರಿ ಬೀಳ್ಬೇಕಲ್ಲ, ಅಲ್ಲಿ ಹೊರಿ ಬೀಳ್ತದ ನಡಿ.
ಅಲ್ಲಿ ಗೊತ್ತಾಕತೆ ಬಾ.
ಸ್ವಾಮಿಗಳು ಸಹಿತ ಕಾಲ್ ಬರಿ ಬಿಡ್ತಾರ ಅವ್ರ ಪಾದರಕ್ಷೆ ನೋಡಿಲ್ಲ.
ಗೊತ್ತಾಕತೆ.
ಹಾ, ಆ ಗುರು ಬಿಡ್ತಾರ.
ಯಾರ್ ಕಾಲ್ ಮರ್ಲಿ ಯಾರ್ ಬಡಿತಾರ ಅನ್ನೋದು ಅಲ್ಲೇ ಗೊತ್ತಾಕತ್ತ ಬಾ.
ಏ ತಮ್ಮ, ನಮ್ಮ ತಪ್ಪಿತ್ತು ನಮ್ಮನ್ನ ಬೈತಾನ, ನಿಮ್ಮ ತಪ್ಪಿದ್ರೆ ನಿಮ್ಮನ್ನ ಹಾಕಿ ಬೈತಾನ.
ಹಾ ಹಾ, ಅಷ್ಟ ಒಟ್ಟು ಬಡಿಸುವಾಗ ಗಟ್ಟಿ ಇಬ್ರು ತಾಯಿ ಮಗ.
ಅದ ನೋಡೋದು
ಹಾ, ತಾಯಿ ಮಗನ ಆಯನ ಮಗನ ಬಾಂಧವನ ದೌಡ್ ಜೀವ ನೋಡಿ ಬಂದ್ಬಿಟ್ಟಾನ ಪೆಸರ್ ಗೊತ್ತಾಕೈತಿ.
ಯಾರ
ನಾಕ್ ನಾಕ್ ರೊಟ್ಟಿ ತಿಂದ್ ಬಂದಿರ್ಲ.
ನೀನು
ನಾವ್ಯಾಕ್ ತಿನ್ನೋಣ?
ಹಾ, ಬಡಿಸುವಾಗ ಮತ್ ತಾಕತ್ ಬೇಕಲ್ಲ ಅಲ್ಲಿ.
ನಿಮ್ಗ ಅದಕ್ಕೆ ಹೇಳದಾನ ಬಡಿಸುವಾಗ ತಾಕತ್ ಬೇಕಂತ ಹೇಳಿ.
ಹಾ, ಕಡ್ಡಿ ಮತ್ ಹಾ
ಏ ಎದಕ್ ಜಗಳ ಮಾಡ್ತೀರಿ ನಡ್ರಪ್ಪ.
ಅಲ್ಲೇ ಮಾಪ ನಡಿಯವ.
ನೋಡಪ್ಪ ಅಂತಲೇ ಬಂದ್ಬಿಟ್ಟಾವ, ಜಳಕ ಸುದ್ದ ಮಾಡಿ.
ಏ ಜಳಕ ನೀ ಮಾಡಲೇ ಮೊದಲು ನೆಟ್ಟಗೆ ಜಳಕ ನೀ ಮಾಡ.
ನಮಗೇನ್ ಹೇಳ್ತಿದ್ಲೆ, ನಾ ಮಾಡೋದ ವರ್ಷಕ್ಕೊಮ್ಮೆ ಜಳಕ.
ಪಿಸ್ರ ನಾವ್ 6 ತಿಂಗಳಿಗೆ ಮಾಡ್ತೇವ, ಈ ಪಿಸ್ರ ನಮ್ಗೆ ಹೇಳಕ್ ಬಂದೇವು.
ಯಾರಿಗೆ ಯಾರುಂಟು ಎರವಿನ ಸಂಸಾರ. ಬಂದ್ರಲ್ಲ ನ್ಯಾಯ ಬಗೆಹರ್ಸಾಕ್ ಬಂದ್ರ. ಬರ್ರಿ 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 ಬರ್ರಿ.
ನಮಸ್ಕಾರ ಸ್ವಾಮಿಗಳ.
ಅಲ್ಕ
ನಮಸ್ಕಾರ ಸ್ವಾಮಿಗಳ.
ನಾ ಇಲ್ವಾ ಇಲ್ವಾ.
ನಮಸ್ಕಾರ ಮಾಡ್ತಾನ ನೋಡ.
ನಿಮ್ಮ ನಿಮ್ಮ ಕಡ್ಡಿಗಳು ತಗೊಂಬಂದಿರಲ್ಲ, ಸೈಡ್ ಬಿಡ್ರಿ ಸೈಡ್.
ತಗೊಂಬಂದವ್ರ ಸ್ವಾಮಿಗಳ.
ಬಾರುವ ನೀನು ಮುಂದೆ ಬಾ.
ಸ್ವಾಮಿಗಳ ನೀನ್ ಹೇಳಿದ್ರಲ್ಲ ನೀವು ಇದನ್ನ ಕಡ್ಡಿ ಹೋದ್ ಮನ್ಯಾಗ ಇಟ್ಕೋರಿ, ಯಾರ್ ಕಡ್ಡಿ ಉದ್ದಕತ್ಲ ಅವ್ರ ತುಡುಗಂತ ಹೇಳಿದ್ರ.
ಹಾ
ಹಾ ಉದ್ದ ಆಗೈತ್ ತಗೊಂಡಿದ್ದ ಗೊತ್ತಾಗತ್ತೆ.
ಸುಮ್ಮನಿರಪ್ಪ.
ಈಗ ಸ್ವಾಮಿಗಳ ಮುಂದೆ ನನ್ನ ಸ್ಟ್ರಾಂಗ್ ಮಾಡ್ಬೇಡ. ಕಿಸವಾಯ ಅವ್ರ ಕಿಸವಾಯ ಸ್ವಾಮಿಗಳ, ನಿಮ್ಮ ಏನು ಚರ್ಮದ ಅದಾವ ಕಟ್ಟಿಗೆ ಅದಾವ ಹೇಳ್ರಿ ಇವ್ರು.
ನನ್ನ ಎಲ್ಲಾ ಅದಾವಪ್ಪ, ನಾ ಅಂತದೆಲ್ಲ ಮಾಡುಲ್ಲ. ನಿಮ್ಮ ಮುಂದೆ ಯಾರ್ ತಪ್ಪ ಮಾಡ್ಯಾರು ಯಾರ್ ತುಡುಗ್ ಮಾಡ್ಯಾರ ಅನ್ನೋದು ತಿಳಿಸ್ಕೊಡ್ತೇನೆ ಈಗ.
ಏ ನೀನು ತಡ್ರಿ, ಏ ಗಪ್ರ, ನಾ ಹೇಳ್ತೇನೆ ಕೇಳಿ. ಈಗ ತಪ್ಪಾತಂತ ಒಪ್ಕೊಂಡ್ಬಿಡು ಸ್ವಾಮಿಗಳ ಮುಂದೆ, ಆಮೇಲೆ ಸುಳ್ಳು ಅಸಹ್ಯ ಆಗ್ಬೇಡ್ರಿ. ನಮ್ಮ ದೋಸ್ತ
ಹೇಳತ್ತಾವ, ನಿಮಗೂ ಅದನ್ನ ಹೇಳತ್ತಾವ, ತಪ್ಪಾಗಿದ್ರ ತಪ್ಪಾಗೈತಂತ
ನೋಡ ತಾಯಿ ಮಗನ ಎಮ್ಮಕ್ ನೋಡ.
ಇಡೀ ಓಣಿಗನ ಗೊತ್ತೈತಿ.
ಸುಮ್ಮನೆ
ಅಡ್ಡಾಡು ಕೋಳಿ ಹಿಡಿದು ಕಣ್ ಕಣ್ ಅನ್ಸೋ ಮಗ ನೀ.
ನೋಡ್ರಿ ಒಳ್ಳೆ ನಾ ಹೇಳ್ದಾಗ ಕೇಳ್ತಿರ್ಲ.
ಹೇಳ್ರಿ ಸೊಪ್ಪಳ ನೀವು.
ಈಗ ನೀನ್ ಕಡ್ಡಿ ಕೊಡಿಲ್ ಹೇಳ್ತಾನ ಮೊದಲು.
ತಗೋರ್ ಸ್ವಾಮಿಗಳ.
ಇದು ಯಾರಪ್ಪ ಇದ?
ಇದು ನಂದರಿ.
ನಿಂದು ಒಂದೇ ಕಡ್ಡಿ.
ಹಾ ರೀ.
ಇದ್ನಂದ್ರೆ
ನಿಂದು.
ಹಾ ತಾಯಿ ಮಕ್ಕಳದು ಇಬ್ರು ಉದ್ದಾಗೈತೆ ನೋಡಿ, ಈಗ ಉದ್ದಾಗ್ಯಾವಲ್ಲ.
ಇಲ್ಲ, ಇಲ್ಲ, ಇನ್ನೂ ಐತೆ.
ಹಾ ಹಾ ನೋಡ್ರ, ನಮಗ್ ಗಿಡ್ಡಾಗಿರ್ತಾವ ನೋಡ.
ಕೊಡಪ್ಪ.
ನೋಡಿಲಿ ನೋಡ್ಲಿ, ಹೌದು, ಈ ಮೂರ್ ಬಿಟ್ಟು ಉದ್ದ.
ಇಲ್ಲಿ ನೋಡು.
ನೋಡ್ರಿ ಅಲ್ಲೇ ನೋಡ್ರಿ.
ಸವಾಲಂಗ ನಡ್ಕೋರಿಲ್ಲ. 1 2 3 ಸಾಲಕ್ಕದಾವ ನೋಡ್ರಿ.
ಕೊಡು.
ನಿಂದು ಕೊಡುವ. ಹಾ ಏ ಹುಡುಗ ನಿಂತ್ ಕೊಡು.
ಸ್ವಾಮಿಗಳ ನೀವು ತುಡುಗ್ ಮಾಡಿದ್ರ ಉದ್ದ ಹಾಕತ್ತಂದಿರ್ರಿ, ಇವಂದೇನ್ರಿ ಗಿಡ್ಡ ಆಗೈತ್ರಲ್ಲ.
ಹೇಳ್ತಾನೆ ಎಲ್ಲ. ಏ ತಮ್ಮ ಬಾಯ್ಲೆ, ನಿಂದ ಈ ಕಡ್ಡಿ ಕಿರ್ಜಾಕಾಗೈತಿ.
ನಿಮ್ಮ 5 ಮಂದಿ ಒಳಗ ಯಾರ್ ತುಡುಗ್ ಮಾಡಿರ್ತಾರಲ್ಲ ಅವ್ರ ಕಡ್ಡಿ 2 ಬಟ್ಟ ಉದ್ದಾಗಿರ್ತತಿ.
ಸ್ವಾಮಿಗಳಂತ ಹೇಳಿದಾರು, ಯಾರು ತುಡುಗ್ ಮಾಡಿದಾರಲ್ಲ ಅವ್ರ ಕಡ್ಡಿ 4 ಬಟ್ ಉದ್ದಕ್ಕತ್ತಂತ ಹೇಳಿದಾರ. ತುಡುಗ್ ಮಾಡಿದವಂತೂ ನಾನ, ನಂದ ಕಡ್ಡಿ ಉದ್ದ ಆಗುದ. ಏನ್ ಮಾಡುದು? ಹಾ, ಹಿಂಗ ಮಾಡ್ರಿ ಹಂಗ ಈ ಕಡ್ಡಿನ 4 ಬಟ್ ಮುರಿದ್ ಬಿಟ್ರ ಆ ಸ್ವಾಮಿಗಳಿಗೆ ಏನ್ ಗೊತ್ತಾಕತ್ತೆ? ನಾಳೆ ಹಂಗಾರು ಉದ್ದ ಆಗತತ್ತೆ.
ಸ್ವಾಮಿಗಳ, ಈ ಕಡ್ಡಿ ಹಿಂಗ ಕಿರ್ದಾಗೈತ್ರಿ ಅದ?
ಹಾ, ಹೇಳ್ತೇನೆ ಕೇಳಿಲ್ಲ.
ನಮಗೂ ಏನ್ ತಿಳಿಯವಲ್ತಲ್ರಿ ಸ್ವಾಮಿಗಳ, ಯಾಕಂದ್ರ ನಮ್ಗೆ ಇವ್ರಿಬ್ರು ತಾಯಿ ಮಗನ ಮ್ಯಾಲ ಡೌಟ್ ಇತ್ತ.
ನನಗ್ ಇವ್ರಿಬ್ರು ಗಂಡ ಹೆಂಡತಿ ಮೇಲೆ ಡೌಟ್ ಇತ್ರಿ.
ಇದೇನ್ರಿ ಕೇಸ್ ಉಲ್ಟಾ ಆತಲ್ರಿ ಅಪ್ಪ.
ಈಗ ತುಡುಗ್ ಯಾರ್ ಮಾಡ್ಯಾರ ಗೊತ್ತೈತಿ?
ಯಾರ್ರಿ?
ಇವನರಿ.
ಅಲ್ಲ, ಇವ ತುಡುಗ್ ಮಾಡಿದಾನ. ನಾ ಹೇಳ್ತೇನೆ ಕೇಳ್ತೇನೆ ಕೇಳಿಲ್ಲ. ಇವೇನು ಮಂತ್ರಿಸಿದ ಕಡ್ಡಿ ಅಲ್ಲ, ಇವು ಕಸಬರಿ ಕಡ್ಡಿವ.
ಹಾ,
ನೀವೇನ್ ಹೇಳಿದ್ ನಾನು, ಯಾರ್ ತುಡುಗ್ ಮಾಡ್ತಾರಲ್ಲ ಅವರು 2 ಬಟ್ ಉದ್ದಕ್ಕ ಅಂತ ಹೇಳಿದ್ಲಾನ?
ಹೇಳಿದ್ರಿ.
ಹಾನ್ರಿ ಹೇಳಿದ್ರಿ.
ನೀವು ತುಡುಗ್ ಮಾಡಲ್ಲ, ನಿಮ್ಮ ಇದ್ದ ಹೊಟ್ಟದಾವು. ನೀವೇನ್ ತಿಳ್ಕೊಂಡಾನು, ನಾ ತುಡುಗ್ ಮಾಡೇನು, ನಂದ್ ಎಲ್ಲಿ ಉದ್ದ ಆದ ಇದಿತ್ತ ಅಂತೇಳಿ 2 ಬಟ್ ಉದ್ದಕ್ಕತ್ತಿಲ್ಲ, ಆ 2 ಬಟ್ಟ ಮುರ್ದಾಳವ.
ಅಡ್ವಾನ್ಸ್ ಕಟ್ ಮಾಡ್ಯಾನ ಬದ್ಮಾಸ್.
ಇವು ಸಾದಾ ಕಟ್ಟಿಗೆ ಮಂತ್ರಿಸಿದ್ದು ಅಲ್ಲ, ಎಲ್ಲಿ ಉದ್ದ ಬೇಕಿದ?
ಅಲ್ಲಲ್ಲಿ ನೀನು ಬಾಳ ನಿಯತ್ತಿನ ಮನುಷ್ಯ ಅಂತ ತಿಳ್ಕೊಂಡಿನ್ಯಾ.
ನೀ ಏನಲೇ?
ನಾನು ನಿನ್ ಮ್ಯಾಲ ಒಂದು ಚೂರು ಸಂಶಯ ಪಟ್ಟಿರ್ಕಿಲ್ಲ, ನೀನು ಇಂತ ಕೆಲಸ ಮಾಡತ್ತಿದಿ.
ದೋಸ್ತ ಹಾಕ್ಲಿ ಅವ್ನು.
ಬೇಡ ಬೇಡ ಬೇಡ, ನಾನೇ ಹೇಳ್ತೇನೆ.
ತಿಳ್ಕೊಂಡಿನಿ ನಾನು,
ಹ್ಞೂ
ನೋಡಪ್ಪ,
ಮನುಷ್ಯ ಅಂತ ತಿಳ್ಕೊಂಡಿನಿ.
ತಡ್ಲಿ ಸ್ವಾಮಿಗಳು ಮಾತಾಡ್ತಾ ಇರ್ತೀರಿ.
ನೀವು ಅಟ್ರು ಕೂಡ ಕೆಲಸ ಮಾಡವ್ರಲ್ಲ, ಅಟ್ರು ಅಂತಂಬ್ರಂಗ ಅದೇರಿ, ತಾಯಿ ಹಂಗದೇರಿ, ಅಕ್ಕನಂಗ ಅದೇರಿಲ್ಲ.
ಹ್ಞೂನ್ರಿ,
ಹಂಗೆಲ್ಲ ದುರಾಸೆ ಬಿದ್ದ ನನಗ ಆಯ್ಲಪ್ಪ ಅಂತ ಅನ್ಕೋಬಾರ್ದ. ಅತಿ ಆಸೆ ಗತಿಗೆಡಿಸಿತ್ತು, ಹಂಗ ಎಂದೂ ಅತಿ ಆಸೆ ಪಡಬಾರ್ದ. ಈಗ ನಿನಗ್ ಸಿಕ್ಕತ್ತಂತಂದ್ರ ಅಟ್ರಿಗೂ ಸಿಕ್ಕಂಗದ. ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನೀ ತೊಗೊಂಬಾ, ತೊಗೊಂಬಂದ್ ಅಟ್ರು ಹಂಚ್ಕೊಂಡ ನಕ್ಕೊಂತ ಸುಖವಾಗಿರ್ರಿ.
ಒಂದ ಮನ್ಯಾವ್ರ ಇದ್ದಂಗ ಇದ್ದೀವ್ರಿ ಅಪ್ಪಗಳ.
ಆತ್ರಿ ಸ್ವಾಮಿಗಳ, ತಂದ್ ಒಪ್ಪಿಸ್ತನ್ರಿ ನಾ ನಿಮಗ್.
ಇರ್ಲಿ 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 ಇರ್ಲಿ. ನೋಡ್ರಪ್ಪ, ಈಗ ಅವ ತೊಗೊಂಬರ್ತಾನ, ಅಟ್ರು ಹಂಚ್ಕೊಂತ ಕ್ಯಾರ ಸುಖವಾಗಿ ಸಂತೋಷವಾಗಿ ನಕ್ಕೊಂತೇರಿ. ಜಗಳ ಅದು ಮಾಡಕ್ ಹೋಗ್ಬ್ಯಾಡ್ರಿ.
ಆತಾಡ್ರಿ ಸ್ವಾಮಿಗಳ, ಆತಾಡ್ರಿ ಸ್ವಾಮಿಗಳ. ಬಾಳೆ ದೋಸ್ತ್
ಇರ್ಲಿ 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 ಇರ್ಲಿ.
ಸ್ವಾಮಿಗಳ ಹಾ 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 ಹಾ
ಆಯ್ತು, ಹೋಗಿ ಬರ್ತೀರಿ.
ಬಾಳೆ ದೋಸ್ತ್ ತಗೊಂಡ್ ಬಾರಿ ನಾವ್. ಹಾ ಸ್ವಾಮಿಗಳ ಬರ್ತಾವ್ರಿ, ನಮಗ್ ಚಲೋ ಬುದ್ಧಿ ಕಲ್ಸಿರಿ ಸ್ವಾಮಿಗಳ.
ಜಗಳ ಅದು ಮಾಡಕ್ ಹೋಗ್ಬ್ಯಾಡ್ರಿ.